Hi friends, ಇವತ್ತಿನ ಡೇ ವ್ಲಾಗ್ ಶುರು ಆಗ್ತಾ ಇದೆ. ಲಾಸ್ಟ್ ವ್ಲಾಗ್ ನೀವು ಏನು ನೋಡಿದ್ರಿ ಅಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಇದಾಗಿದೆ. ನನ್ನ ಮಕ್ಕಳು ಬಂದಿದ ತಕ್ಷಣ ಸ್ವಲ್ಪ ಸರ್ಪ್ರೈಸಾಗಿ ಸ್ಪೆಷಲಾಗೇ ಇರಲಿ, ಅವರಿಗೆ ಚಿಕನ್ ಕಬಾಬ್ ಮಾಡಿ ಕೊಡೋಣ ಅಂತ ಹೇಳಿ ಅಂದ್ಕೊಂಡು ತರಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಮನೆಗೆ ಬರ್ತಾ ಇದ್ದಂಗೆ ಎಲ್ಲಿ ಮಕ್ಕಳ ಜೊತೆ ಮಾತುಕತೆ ಕಾನ್ವರ್ಸೇಷನ್ ಶುರುವಾಯಿತು. ಯಾವುದ್ರ ಬಗ್ಗೆ ಅಂತೀರಾ? ಮಕ್ಕಳು ಬಾಕ್ಸ್ ಹಾಕಿ ಕಳಿಸೋದು ತಿನ್ನೋದಿಲ್ವಲ್ಲ ಅದ್ರ ಬಗ್ಗೆ. ಈಗ ಪಲ್ಯ ತಿಂದಿಲ್ಲ ಬಾಕ್ಸಲ್ಲಿ, ಹಂಗಾರೆ
ನನಗೆ ತಿಂದಿಲ್ಲ ಅಂದ ಅಲ್ಲೋ ಅಪ್ಪ, ಸೋರಕ್ಕೆ ಪಲ್ಯ ತಿಂದಿಲ್ಲ ಅಂತ.
ಹಂಗಾರೆ ಅವನಿಗೆ ಕಬಾಬ್ ಕಟ್.
ಮೊಟ್ಟೆ
ಚೈತು ಕಬಾಬ್ ಮೊಟ್ಟೆ ಇದೇನು ಮೊಟ್ಟೆ ನೋಡಿ ಈ ಲೆವೆಲಿಗೆ ಹೇಳ್ತಾ ಇದೆಯಲ್ಲ ಮಗಳು.
ಸುಮಾರು ದಿನ ಆಯ್ತಲ್ಲ ನೋಡಿ ತಿಂದಿ ಅದಕ್ಕೆ.
ಅಯ್ಯೋ ದೇವ್ರೇ, ಭಾನುವಾರ ತಿಂದಿಲ್ವಾ ಮೊಟ್ಟೆ ಪಲ್ಯ?
ಯಾವಾಗ?
ಭಾನುವಾರ ಬೀಗ್ರೂಟ್ದಲ್ಲಿ.
ಅದು ಬುರ್ಜಿ,
ಹ್ಞೂ,
ಇದು ಎಗ್.
ಕಿವಿ ಸಖತ್ತ ಕಡಿ ಸೂಪರಾಗಿ ಮೀನಲ್ಲಿ ಅಳ್ತಿದ್ಲು.
ಮಗನ್ಗೇನಿಲ್ಲ, ಎಲ್ಲ ಕಟ್. ಯಾಕಪ್ಪ
ನಾ ಬರ್ತಾ ಸಖತ್ತ ಕೇಳ್ತಿದ್ದೆ ಅಂತ ಬರ್ತಿಲ್ಲ.
ಇವಾಗ ಕದ್ರನಹಳ್ಳಿ ಫುಲ್ ಹಂಗಾದ್ರೆ ಹಬ್ಬ ನಾ?
ಪ್ಯಾ ಯಾಪ್ಯಾ
ಇಲ್ಲ, ಸಕ್ಕತ್ತಾಗಿದೆ, ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ರೋಡ್ ತುಂಬಾ.
ಹೌದಾ? ಜಾತ್ರೆ ಇಟ್ಟವರಾ?
ಬಟ್ ರೋಡ್ನ ಬ್ಲಾಕ್ ಮಾಡಿದ್ದಾರೆ
ಜಾತ್ರೆ ಥರ ಇಟ್ಟವರೆಲ್ಲ?
ಎಲ್ಲ ಅಂಗಡಿಗಳು.
ಆ ದೇವಸ್ಥಾನ ಕ್ಯೂ ಅಲ್ಲಿ ಹೋಗ್ಬೇಕು ನಾವು. ದೇವಸ್ಥಾನ ಹೊರಗಿಂದಲೇ ಸುಮಾರು ಸರಿ ದರ್ಶನ ಮಾಡ್ಕೊಂಡು ಒಳಗಿದೆ ಒಂದು.
ಯಾವ ದೇವಸ್ಥಾನ? ಅದೇ ಅಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಇರುತ್ತಲ್ಲ ಆ ದೇವಸ್ಥಾನನಾ?
ಅದೇ
ಆಯಿತು, ಫ್ರೆಶ್ ಅಪ್ ಆಗಿ ಬನ್ನಿ, ಕಬಾಬ್ ಮಾಡ್ಕೊಡ್ತೀನಿ. ಚಿಂಟುಗೆ ಮಾತ್ರ ಇಲ್ಲ, ಅವನಿಗೆ ಕಟ್.
ಆ ಬಟ್ ಅರ್ಧ ತಿಂದಿದ್ದೀನಿ, ಅನ್ನ ಅರ್ಧ.
ನಾನು ಹೇಳಿದ ಪಲ್
ಮಮ್ಮ ಯಾಕಂದ್ರೆ ಬಾ ಬೆಲ್ಲ ಹೊಡೆದ್ಬಿಡ್ತು. ನಾನು ತಿನ್ನು
ನನಗೆ ಏನು ಗೊತ್ತಾ, ನಾನು ಸ್ನ್ಯಾಕ್ಸ್ ಬ್ರೇಕೇ ತಿಂದಿಲ್ಲ, ಒಟ್ಟಿಗೆ ಲಂಚ್ ಬ್ರೇಕಲ್ಲೆಲ್ಲ ತಿಂದಿದ್ದು.
ಏಕೆ
ಟೂರ್ನಮೆಂಟ್ ಇತ್ತು ಅಂತ.
ಏ ನನಗೆ ಗೊತ್ತಿಲ್ಲ. ನಾನು ಕಷ್ಟಪಟ್ಟು ಬೆಳಗ್ಗೆ ಎದ್ದು ನನ್ನ ಮಕ್ಳಿಗೆ ಹಣ್ಣು ತರಕಾರಿ ಅಂತ ಹೇಳಿ ಕಟ್ ಮಾಡಿ ಮಾಡಿ ಎಲ್ಲ ಮಾಡಿ.
ಮಮ್ಮ, ನೀವು ಅಣ್ಣ ಎಷ್ಟು ಅನ್ನ ಹಾಕಿದ್ರು ತಿಂತೀನಿ. ಬಟ್ ಏನೋ ಟೇಸ್ಟ್ ಚೇಂಜ್ ಆಗಿತ್ತು ಇವ್ರು ಮಾಡಿ.
ತರಕಾರಿ ಪಲ್ಯ ಇನ್ನೆಂಗಿರುತ್ತೆ? ನೀನು ಅದು ತಿಂದ್ರೇ ಕಬಾಬ್.
ನಿಜ ಅಲ್ಲ, ಹೋದ ಸತಿ ಮಾಡಿದಾಗನೇ ನಾ ಬೇರೆ ಥರ ಟೇಸ್ಟ್ ಇತ್ತು, ಏನೋ ಬೇರೆದಾಗಿದೆ.
ತಿಂದರೆ ತಿ ಪಲ್ಯ ತಿಂದರೆ ಕಬಾಬ್, ಇಲ್ಲಾಂದರೆ ಏನಿಲ್ಲ ಅಷ್ಟೆ.
ಹಾ
your choice ಅಷ್ಟೇ. ನಂಗೆ ಗೊತ್ತಿಲ್ಲ, ತಿನ್ಬೇಕು ಪಲ್ಯನ.
ವೆರಿ ಬ್ಯಾಡ್.
ಎಸ್, ಹೌದು. ಬ್ಯಾಡ್ ಮಮ್ಮ, ಬ್ಯಾಡ್ ಮಮ್ಮ, ಗುಡ್ಡಪ್ಪ ಗುಂಡಪ್ಪ, ಗುಡ್ಡಪ್ಪ ಅಲ್ಲ ಗುಂಡಪ್ಪ. ನಮ್ಮ ಚಿಂಟು ಪಲ್ಯ ತಿಂದಿಲ್ಲ, ಅದಕ್ಕೆ ಚೈತುಗೂ ಕಬಾಬ್ ಕೊಡ, ಥೂ ಕಬಾಬ್ ಕೊಡಲ್ಲ, ಪಲ್ಯ ತಿನ್ಸೋನಿಗೆ.
ನಂಗೆ ಬೇಕು. ನಾನೇನು ಮಾಡಲಿ?
ತಮ್ಮಯ್ಯ ಅಂತ ಪಕ್ಕದಲ್ಲಿ ಕೂರಿಸ್ಕೊಂಡು ಊಟ ಮಾಡ್ಸೋಕ್ಕಾಗತ್ತೆ.
ಹಾಂ,
ಹಂಗೆ ಪಲ್ಯ ತಿನ್ಸಿದ್ರೆ ಈಗ ಯಾಕಂದ್ರೆ ಅಕ್ ತಮ್ಮ ತಿಂದರೆ ಅಕ್ಕನಿಗೆ, ಇಲ್ಲಾಂದ್ರೆ ಅಕ್ಕಂಗೂ ಇಲ್ಲ ತಮ್ಮಂಗೂ ಇಲ್ಲ.
ನಂಗೆ ಕೊಡಿ, ನಾ ತಿನ್ಕೊ ಬಂದಿದ್ದೀನಿ, ನಂದೇನಿಲ್ಲಲ್ಲ.
ಈಗ ಹಂಗಾರೆ ಎರಡೇ ಎರಡು ಪೀಸ್ ಮಾಡಬೇಕು.
ಎರಡಲ್ಲ, ನಾಲ್ಕು, ಐದು, ಆರು, ಏಳು.
ಚಿಂಟು ಚಿಂಟು ನೋಡಿ ಎಲ್ಲ ಹೆಂಗ್ ಬಿದ್ದಿದೆ ನಿಂದು. ಎತ್ತಿಡೆಲ್ಲ ಅದು
ಏನು ಪಿಂಕ್ ಹಾಕೋತಾಳೆ.
ಎತ್ತಿಡಿದೆಲ್ಲ ನೀಟಾಗಿ ಎಲ್ಲ ಎತ್ತಿಟ್ಬಿಟ್ಟು ನಾವು ನಮ್ಮ ಮಕ್ಕಳಿಗೋಸ್ಕರ ಅಂತ ಪಾಪ ಅವಕ್ಕೂ ಇಷ್ಟ ಆಗೋ ಥರ ಇರಬೇಕು. ಬರೀ ಹಣ್ಣು ತರಕಾರಿ ಅಂದರೆ ಅವ್ರಿಗೂ ಕೋಪ ಬರುತ್ತೆ, ಬೇಜಾರಾಗುತ್ತೆ ಅಂತ ಎಲ್ಲ ನಾನು ಕಾಳಜಿ ವಹಿಸಿ ಮಾಡ್ತೀನಿ. ನನ್ನ ಮಕ್ಕಳು ನೋಡಿದ್ರೆ ಉಲ್ಟಾ.
ನಾ ತಿಂಕು ಬಂದೆ.
ಚೈತದೇನಿಲ್ಲ, ಚಿಂಟುದು ಜಾಸ್ತಿ ಆಗಿದೆ.
ಹಾ ಹಾ ಹಾ.
ಚಿಂಟುದು ಎಣ್ಣೆ ಚೆನ್ನಾಗಿ ಚಿಕ್ಕ ಮಕ್ಕಳು ಅದೇ ಬೆಳಿಗ್ಗೆ ಪಾಲಕ್ ಪನ್ನೀರ್ ಬೇಕು ಅಂದ, ಅವ್ನು ಕೇಳಿದ್ ನಾನು ಮಾಡ್ಕೊಡ್ಲಿಲ್ವಾ?
ನಾವು ಚಿಕ್ಕ ಮಕ್ಕಳು, ಅದಕ್ಕೆ.
ಅಲ್ಲ, ಪಾಲಕ್ ಪನ್ನೀರ್ ಖಾಲಿ ಆಗಿದೆ ಅಂತೆ ಬಾಕ್ಸಲ್ಲಿ.
ತೊಗೊಂತೀನಿ ನಾನು ಬಿಡಲ್ಲ ಬಿಡಲ್ಲ, ತರಕಾರಿ ತಿನ್ನೋವರೆಗೂ ನಾನ್ ವೆಜ್ ಕೊಡಲ್ಲ. ನಾವು
ತಿನ್ನಿಸ್ಬೇಕು ಯಾರೋ, ನಾವಾಗ ತಿಂತೀನಿ. ತಿನ್ನೋ ನಾನೇ ತಿನ್ನಲ್ಲ.
ನಾವೇನು ನಾನೇನು ಅಂತಂದರೆ ಅವ್ರು ಇಷ್ಟಪಟ್ಟಿದ್ದು
ತಿನ್ಸಿ ತಿಂತೀನಿ ಅಮ್ಮ, ತಿನ್ಸಿ ತಿಂತೀನಿ. ತಿನ್ಸೋರ್ಗು ನಾನು ತಿನ್ನಲ್ಲ.
ಹಂಗಾರೆ ಕಬಾಬು ತಿನ್ಸೋವರೆಗೂ ತಿನ್ನಬಾರ್ದು.
ಅಲ್ಲ, ಇಂಗ್ಲೀಷಲ್ಲಿ ಯಾವುದೋ ಗಾದೆ ಇದೆ, we can take the horse to river but not make it to drink the water.
ತಗೋ,
ನೋಡಿ, ಅರ್ಧ ಮುಗಿಸಿದ್ದೀನಿ ಇಷ್ಟು.
ನಂಗೆ ಗೊತ್ತಿಲ್ಲ, ತಿನ್ನು ತಿನ್ನು.
ಎಲ್ಲ ಸೈಡಿಗೆ ತಳ್ಬಿಟ್ರೆ ಅರ್ಧನೇ ಆಗೋದು.
ಅದು ತಿಂದರೆ ನೆಕ್ಸ್ಟು.
ತಿನ್ಸು ಬಾ,
ನಾವೇನಂದರೆ ನಮ್ಮ ಮಕ್ಕಳು ಏನು ಇಷ್ಟಪಡ್ತಾರೆ ಅದು ನಾವು ಕೊಡಬೇಕು ಅಂದರೆ ನಾವು ಇಷ್ಟಪಟ್ಟು ಕೊಡೋದನ್ನ ತಿನ್ನಬೇಕು.
ತಿನ್ಸು. ಅಕ್ಕಂಗೆ ಹೇಳಿ ತಿನ್ಸಕ್ಕೆ, ನೀವೇ ತಿನ್ಸ್ತೀರಾ?
ಇವ್ರಿಗೆ ಹೆಂಗೆ ಇಷ್ಟ ಆಗಿರೋದು ಬೇಕಾಗುತ್ತೋ ಹಂಗೆ ನಾವು ಇಷ್ಟಪಟ್ಟು ಮಾಡ್ಕೊಡೋದು ತಿನ್ನಬೇಕು. ತರಕಾರಿ ತಿನ್ನಕ್ಕೆ ಏನು ಕಷ್ಟ ನಿಂಗೆ? ಯಾಕೆ ಹಿಂಗೆ ಆಗ್ತಾ ಇದೆಯಾ ಬರ್ತಾ ಬರ್ತಾ? ಹಾ
ಚಾರ್ಜ್.
ಎದ್ ಬಾ. ನೀನ್ ಏನು ಹೆಸರು ಹೇಳ್ತೀನಿ ಹೇಳಿ, ನೀನು ಏನು ತಿಂದಿದ್ರು ಪಲ್ಯ ತರಕಾರಿ ಸೊಪ್ಪನ್ನ ಚೆನ್ನಾಗಿ ತಿನ್ನು ಅಂತ. ನಾನ್ ವೆಜ್ ತಿನ್ಬಾರ್ದು ಜಾಸ್ತಿ. ಅದೇನೋ ನಮ್ಮ ರುಚಿ ಬಾಯಿ ಮೊದಲಿಂದ ಅಭ್ಯಾಸ ಆಗ್ಬಿಟ್ಟಿದೆ, ಇರಕ್ಕಾಗಲ್ಲ ತಿಂದೆ ನಾವು ಒಂದು ಕಾರಣಕ್ಕೆ ಒಂದೆರಡು ಪೀಸ್ ತಿನ್ಬೇಕಂತ ಮಾಡೋದು. ತರಕಾರಿ ಸೊಪ್ಪು ಅವ್ರಲ್ಲಿ ತಿಂದ್ರೇನೆ ಆರೋಗ್ಯ ಇರೋದು, ಅರ್ಥ ಆಯ್ತಾ? ನಿಂಗೆ ಏನು ಪೂರಿ ತಿಂದೇ ಇದ್ರು ಪಲ್ಯ ತಿನ್ಬೇಕಾಗಿತ್ತು. ನಮ್ಮ ಮನೇಲೂ ಈ ಥರ ಕಿರ್ಚಾಡೋದಿರುತ್ತೆ, ಕೂಗಾಡೋದಿರುತ್ತೆ. ಮಕ್ಕಳು ತಿಂದಿಲ್ಲ ಅಂತ ಹೇಳಿ ನಾನು ಕೋಪ ಮಾಡ್ಕೊಳ್ಳೋ ಅಂಥದ್ದು ಇರುತ್ತೆ. ನನಗೇನಪ್ಪ ಅಂತಂದರೆ ಮಕ್ಕಳು ಏನು ತಿಂತಾರ ಬಿಡ್ತಾರ ನಾನು ಅದ್ರ ಬಗ್ಗೆ ನಾನು ಕೇಳೋಕ್ಕೆ ಹೋಗಲ್ಲ. ನನಗೆ ನನಗೆ ತರಕಾರಿ ಆಗ್ಬೋದು, ಹಣ್ಣಾಗ್ಬೋದು, ಸೊಪ್ಪಿನ ಪಲ್ಯ ಈ ಥರದ್ದು ನಾನು ಏನು ಮಾಡ್ತೀನಿ ಅದನ್ನು ಕಂಪ್ಲೀಟ್ ಮಕ್ಕಳು ನೀಟಾಗಿ ಖಾಲಿ ಮಾಡ್ಕೊಂಬರ್ಬೇಕು. ನನ್ನ ಮಕ್ಳಿಗೆ ನಾನು ಹೇಳೋದು ಅದನ್ನೇ, ಆದಷ್ಟು ವೆಜಿಟೇಬಲ್ಸು, ಫ್ರೂಟ್ಸು, ಸೊಪ್ಪು ಈ ಥರದನ್ನು ತಿನ್ನಿ ಅಂತ ಹೇಳಿ. ಇನ್ನೊಂದು ನಾನ್ ವೆಜಿಟೇರಿಯನ್ ತಿನ್ನೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ನಮಗೆ ಅದು ಚಿಕ್ಕದ್ರಿಂದನೂ ನಾವು ತಿನ್ಕೊಂಬಂದಿರೋದ್ರಿಂದ ಅದು ತಿಂದಿಲ್ಲ ಅಂದರೆ ನಮಗೇನೋ ಮಿಸ್ ಮಾಡ್ಕೊಂಡಂಗೆ, ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ಮತ್ತು ಒಂಥರ ಹೇಗೆ ಅಂದರೆ ಕೆಲವೊಂದು ಅಡಿಕ್ಟ್ ಆಗಿರ್ತೀವಿ ಫುಡ್ಡಲ್ಲಿ ಅಂತಿರ್ತಾವಲ್ಲ, ಆ ಥರದ್ದು ಅದು ವಾರದಲ್ಲಿ ಒಂದಿನ ಎರಡು ದಿನ ಇರಲೇಬೇಕು ಅನ್ನೋ ಥರ ನಮಗೂ ಕೂಡ ಅನಿಸ್ತಾ ಇರುತ್ತೆ. ನಮ್ಮ ಮನೇಲೂ ಕೂಡ ನಾನ್ ವೆಜ್ ಎಲ್ಲ ಮಾಡ್ತೀವಿ, ಮಕ್ಳಿಗೂ ತಿನ್ನಿಸ್ತೀವಿ. ಆದರೆ ನಾನು ಅದಕ್ಕಿಂತ ನಾನ್ ವೆಜ್ಗಿಂತ ಹೆಚ್ಚು ನಾನು ಮಕ್ಕಳಿಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಬಗ್ಗೆನೇ ಗಮನ ಜಾಸ್ತಿ ಇರುತ್ತೆ. ಸ್ವಲ್ಪ ಅವನು ಹಠ ಮಾಡ್ತಿರ್ತಾನೆ, ಕೆಲವೊಂದು ಟೈಮಲ್ಲಿ ತಿಂದಿರೋದಿಲ್ಲ. ಬಟ್ ನನಗೆ ಅವನು ತಿನ್ನಿಸೋವರೆಗೂ, ಅದು ತಿನ್ನೋವರೆಗೂ ಅವನಿಗೆ ನೆಕ್ಸ್ಟು ನಾನು ಫುಡ್ ಕೊಡೋಕ್ಕೆ ಹೋಗೋದೇ ಇಲ್ಲ. ಈ ರೀತಿ ನಾನು ಮಾಡೋದ್ರಿಂದನೇ ನಮ್ಮ ಮನೇಲಿ ನಮ್ಮ ಮಕ್ಕಳು ಎಲ್ಲ ಥರ ತರಕಾರಿ ಅಥವಾ ಸೊಪ್ಪು ನಾನು ಏನೇ ಅಡುಗೆ ಮಾಡಿದ್ರೂ ಬಾಯಿ ಮುಚ್ಕೊಂಡು ತಿಂತಾರೆ. ಏಕೆಂದರೆ ನಮ್ಮ ಮನೆಯವರು ಕೂಡ ಅದನ್ನೇ ಹೇಳೋವಂಥದ್ದು. ಬಟ್ ಇವತ್ತು ತಿನ್ಕೊಂಬಂದಿರಲಿಲ್ಲ ಚಿಂಟು, ಹಾಗಾಗಿ ಕೊನೆಗೆ ಅಮ್ಮ ನೀವೇ ತಿನ್ನಿಸಿ ಮಾಡಿ ಅಂತ ಹೇಳಿ ಇದು ಮಾಡ್ತಾ ಓಕೆ ಫೈನಲಿ ತಿನ್ನಿಸಿ ಆಮೇಲೆ ಕಬಾಬು ಕೂಡ ಮಾಡಿ ಕೊಟ್ಟೆ ಅವರಿಗೆ.
ಅಣ್ಣ, ಇದೇ ಬೇರೆ ಇದೇ ಬೇರೆಯಾ?
ಇಲ್ಲ, ಎಲ್ಲ ಒಂದೇ. ಮಲ್ಲಿಗೆ ಹೂವನೇ, ಮಲ್ಲಿಗೆ ಹೂವು ಇದು. ಬರುತ್ತಾ ಪಾಟಲ್ಲಿ ಬರ್ತಾವ ಇವು?
ಪಾಟಲ್ಲಿ ಸುಮಾ ಬರ್ತದಣ್ಣ.
ಬರೋ ಡೌಟ್ ಇರುತ್ತೆ.
ಪಾಟಲ್ಲಿ ಬರ್ತದಾ?
ಡೌಟ್.
பாட்டிலையும் வருது, தரையிலையும் வாங்கிக்கலாம், எங்க வேணாலும் வாங்கிக்கலாம். ரெண்டு ஐம்பது ரூபா பாட்டில்.
ಈಗ ನಾವು ಬಂದಿರೋದು ಇದು ನಮ್ಮ ಮನೆ ಹತ್ತಿರ, ಸ್ವಲ್ಪ ಹತ್ತಿರ ಅಂತ ಹೇಳ್ಬೋದು, ತುಂಬ ದೂರನಿಲ್ಲ, ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇರುವಂಥದ್ದು. ಅಲ್ಲಿ ಊರಬ್ಬ ನಡೀತಾ ಇತ್ತು. ನಂಗೆ ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನಾನಿರೋ ಜಾಗದಲ್ಲಿ ಊರಬ್ಬ ಅಂತ ಹೇಳಿ ನೋಡಿದ್ದು. ನಮ್ಮನೆ ಹೇಳ್ತಿದ್ರು ಹತ್ತು ವರ್ಷಕ್ಕೊಂದ್ಸರಿ ನಡೆಯುತ್ತೆ ಅಂತ. ಬಟ್ ನನಗಂತೂ ನೆನಪಿಲ್ಲ, ನನ್ನ ಮದುವೆ ಆದಾಗಿಂದ ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ತುಂಬ ಜನ ಇದ್ದರು. ಒಂಥರ ಹೇಗೆ ಅಂತಂದರೆ ಮಿನಿ ಜಾತ್ರೆ ಥರನೇ ಫೀಲ್ ಆಗ್ತಾಯಿತ್ತು ನೋಡೋದಕ್ಕೆ. ಚೆನ್ನಾಗಿತ್ತು ಎಲ್ಲನೂ ಕೂಡ. ಅಂದರೆ ನಾನು ದೇವಸ್ಥಾನಕ್ಕೆಲ್ಲ ಏನೂ ಹೋಗಲಿಲ್ಲ, ಯಾಕಂದ್ರೆ ನಾನ್ ವೆಜ್ ಎಲ್ಲ ತಿಂದಿದ್ವಲ್ಲ, ಹಂಗಾಗಿ ದೇವಸ್ಥಾನಕ್ಕೆಲ್ಲ ಏನೂ ಹೋಗಲಿಲ್ಲ. ಜಸ್ಟ್ ಹೊರಗಡೆ ಮಾತ್ರ ಏನಿದೆ ಎತ್ತ ಅಂತ ಹೇಳಿ ನೋಡೋಣ ಅಂತ ಬಂದ್ವಿ. ಅಂದರೆ ಮಕ್ಕಳು ತುಂಬ ಹಿಂಸೆ ಮಾಡೋಕ್ಕೆ ಶುರು ಮಾಡಿದರು, ಅಮ್ಮ ಪ್ಲೀಸ್ ನಡೀರಿಮ್ಮ ಹೋಗೋಣ, ಜಾತ್ರೆ ನೋಡ್ಕೊಂಬರೋಣ, ಏನೇನು ಇಟ್ಟಿದ್ದಾರೆ ಅಂತೆಲ್ಲ ಮಗಳು ಹೇಳಲಾಗಿ ಮಗನೂ ಕೂಡ ಹಠ ಮಾಡ್ತಿದ್ದ ಅಂತ ಹೇಳಿ ಬಂದ್ವಿ. ಬಂದರೆ ಇಲ್ಲಿ ಏನು ಅಂತ ಹೇಳ್ಕೊಳ್ಳೋ ಥರ ಮಕ್ಳಿಗೆ ಆಟ ಆಡೋ ಸಾಮಾನು ಆಗ್ಬೋದು ಅವು ಅನ್ನೋದಕ್ಕಿಂತ ಹೆಚ್ಚು ಬರೀ ಪಾತ್ರೆಗಳು, ಆಮೇಲೆ ಬ್ಯಾಗು ಈ ಥರದ್ದೆಲ್ಲ ಸುಮಾರಿದ್ವು. ಅಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಆಪ್ಷನ್ಸ್ ಇತ್ತು ಇಲ್ಲೆಲ್ಲ, ಗಂಡು ಮಕ್ಳಿಗೆ ಏನಂತ ಹೇಳ್ಕೊಳ್ಳೋವಂಥದ್ದಿರಲಿಲ್ಲ. ಆಮೇಲೆ ಪಿಂಗಾಣಿ ಇವೆಲ್ಲ ಸುಮಾರಿದ್ವು. ಇದೆಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ಹಾಕಿದ್ರು. ಬಟ್ ಏನೂ ತೂಕನೇ ಇರಲಿಲ್ಲ, ಪೂರ್ತಿ ಲೈಟ್ ವೆಯ್ಟ್ ಆಗಿತ್ತು. ನನಗೆ ಸುಮ್ಮನೆ ನೋಡಿದೆ ಅಷ್ಟೇ, ಏನು ತೊಗೊಳಕ್ಕೇನು ಹೋಗಲಿಲ್ಲ. ಆನಂತರ ಚೈತನ್ಯನಿಗೆ ಗೊತ್ತಿದೆಲ್ಲ, ಈ ಥರ ಎಲ್ಲ ಬಂದ್ವಿ ಅಂದರೆ ಚೈತನ್ಯನ ಒಂದೇ ಹಠ ಇರುತ್ತೆ, ಅಮ್ಮ ನನಗೇನಾದರೂ ಕೊಡಿಸಿ ಕ್ಲಿಬ್ಬ ಅಥವಾ ಅವಳಿಗೆ ಇಯರಿಂಗ್ಸ್ ಅನ್ನೋದು ಭಾಳ ಇಷ್ಟಪಡ್ತಾಳೆ, ಇಯರಿಂಗ್ಸ್ ಆ ಥರದ್ದು ಏನಾದರೂ ಒಂದು ನೋಡೋಣ ಅಂತ. ಫೈನಲಿ ನಾವು ಏನೂ ಬೇಡ ಬೇಡ ಅಂದ್ಕೊಂಡೆ ಸಣ್ಣ ಪುಟ್ಟ ಅನ್ನೋ ಥರ ಅದೊಂದು ಇದೊಂದು ಅಂತ ನೋಡಿದ್ವಿ. ಬಟ್ ಚಿಂಟುಗೆ ತೊಗೊಳ್ಳೋ ಅಂಥದ್ದು ಏನೂ ಇರಲಿಲ್ಲ. ಆದರೂ ಕೂಡ ಒಂದೇ ಒಂದು ಚಿಂಟು ಕೂಡ ಅವನೇನೋ ಬರೆಯುವಂಥದ್ದಿತ್ತು. ಅದು ಇವಾಗೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಅದು ಬರೆದ್ಬಿಟ್ಟು ಈ ಥರದ್ದು ಒಂದು ಕಡ್ಡಿ ಥರ ಇರೋದು, ಅದನ್ನು ಹಿಂಗೆ ಅಳಿಸಿದ್ರೆ ಅದು ಹೋಗೋ ಥರ ಇತ್ತು. ಬಟ್ ಇವಾಗ ಒಂದು ಡಿಲೀಟ್ ಅನ್ನೋ ಒಂದು ಬಟನ್ ಆಪ್ಷನ್ಸು ಕೂಡ ಇತ್ತು. ಆ ಥರದ್ದೇನೋ ಒಂದು ಚಿಂಟುಗೆ ಸದ್ಯಕ್ಕೆ ಅವ್ನಿಗೆ ಅವನಿಗೆ ಅದೊಂದು ಸಿಕ್ತು ನನ್ನ ಪುಣ್ಯಕ್ಕೆ. ಇಲ್ಲ ಅಂತಂದಿದ್ರೆ ಮುಖ ಊದಿಸ್ಕೊಂಬಿಟ್ಟಿರೋನು. ಇಲ್ಲೆಲ್ಲ ಆಲ್ಮೋಸ್ಟ್ ಬರೀ ಇಂಥದ್ದೇ ಇದ್ದಿದ್ದು ಫ್ರೆಂಡ್ಸ್. ಇವಾಗ ನೀವೇನು ನೋಡ್ತಾ ಇದ್ದೀರಾ ಈ ಥರದ್ದೇ. ಅದರಲ್ಲ ಅಂದರೆ ಇದೆಲ್ಲ ರಂಗೋಲಿ ಹಚ್ಚಾಕ ಹಚ್ಚ ಹಾಕುವಂಥದ್ದು. ಜೊತೆಗೆ ಮಲ್ಲಿಗೆ ಹೂವಿನ ಗಿಡಗಳ್ನಂತೂ ಸುಮಾರು ಜನ ಮಾರ್ತಾಯಿದ್ರು ಇಲ್ಲಿ. ನಂಗೆ ಸ್ಟಾರ್ಟಿಂಗ್ ಬಂದಿದ್ದ ತಕ್ಷಣ ನೋಡಿದ್ದೆ ಅದು ಮಲ್ಲಿಗೆ ಹೂವಿನ ಗಿಡ. ಬಟ್ ನಂಗೆ ಅದು ನೋಡಿದ್ರೆ ಇದು ರಿಯಲ್ ಗಿಡನೋ ಅಥವಾ ಪ್ಲಾಸ್ಟಿಕ್ ಗಿಡನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅದೇನು ಹಾಕಿದ್ರು ನನಗೆ ಗಿಡನ ಪಾಟಲ್ಲಿ ಹಾಕಿದ್ರು ಮಲ್ಲಿಗೆ ಹೂ ಬಿಡುತ್ತೆ ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅದು ತೊಗೊಳ್ಳಿಲ್ಲ. ಯಾಕಂದರೆ ಅದೆಲ್ಲ ನೋಡಿದರೆ ಮೇ ಬಿ ಈ ಥರ ಮಾರೋದಕ್ಕೆ ಅಂತಲೇ ಬೆಳೆಸ್ ಬೆಳೆಸ್ಕೊಂಡು ತಂದಿದ್ದಾರೆ ಅನ್ನೋ ಥರ ಅನ್ನಿಸ್ತಿತ್ತು. ಹಂಗಾಗಿ ಅದೇನು ತೊಗೊಳ್ಳಿಲ್ಲ. ಆಮೇಲೆ ಪಿಂಗಾಣಿದು ಗಂಧದ ಕಡ್ಡಿ ಸಿಕ್ಸೋದು ಒಂದು ಚೆನ್ನಾಗಿತ್ತು. ಬಟ್ ಅದು ಚೈತನ್ಯ ಬೇಡ ಅಂದ್ಲು. ಅಮ್ಮ ನಮ್ಮ ಮನೇಲಿ ಗಾಜಿಂದು ಈ ಪಿಂಗಾಣಿ ಇವೆಲ್ಲ ಬಾಳಿಕೆ ಬರಲ್ಲ, ಯಾವುದೂ ಬೇಡ ಅಮ್ಮ ಅಂತ ಹೀಗೆ ಸಣ್ಣ ಪುಟ್ಟ ಶಾಪಿಂಗ್ ಮಾಡಿಸ್ಕೊಂಡು ಬಂದ್ವಿ. ನಡ್ಸ್ಕೊಂಡು ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿ ಊದ್ಕೊಂಡು ಬಡ ಬಡ ಅಂತ ಓಡಿ ಓಡಿ ಹೋಗ್ತಾ ಇದ್ದಾಳೆ ಮಗಳು. ನಮ್ಮನ್ನು ಬಿಟ್ಟು ನಮ್ಮನ್ನು ಲೆಕ್ಕಕ್ಕೆ ಹಾಕೊಳ್ದೆ ನಡ್ಕೊಂಡು ಹೋಗ್ತಾ ಇರೋದಕ್ಕೆ ಬಡ ಬಡ ಓಡೋಗ್ತಾ ಇದೆಯಾ ಅಂದೆ.
ನಡ್ಕೊಂಡು ಹೋಗ್ತಿರೋದು ಡೌನ್
ಎಷ್ಟು ಟೈಮು?
ಹ್ಞೂ ಫೈನಲಿ
ನನ್ನ ಕೈ ಬೇವತ್ತೋಗಿದೆ, ನಿಂಗೆ ಟೈಟಾಗಿ ಇಟ್ಕೊಂಡಿರೋದು.
ಚೈತು ಕಚ್ಚೋದು ಈ ಕಡೆ ಒಂದು ಆಯ್ತು ಫ್ರೆಂಡ್ಸ್. ನಮ್ಮ ಮಕ್ಳು ಕರ್ಕೊಂಡು ಹೋಗ್ಬಿಟ್ಟು ಅದೇನು ಜಾತ್ರೆ ಜಾತ್ರೆ ಅನ್ಕೊಂಡು ಹಿಂಸೆ ಮಾಡ್ತಾ ಇದ್ರು.
ನಮ್ಮಮ್ಮ ಹೇಳ್ತಾರೆ ಏನು ಇಟ್ಟಿರಲ್ಲ ಅಂತ, ಅರೆ ಎಷ್ಟೋ ಇಟ್ಟಿದ್ರು.
ಗಾಯತ್ರಿ ಗಾಯತ್ರಿ
ಹಾಯ್ ತಲೆ
ಗಾಯತ್ರಿ
ಇದು ಬಳೆ ಹಾಕಿದ್ರಂತೂ ಬೇರ್ಚ್ ಬೇರ್ಚ್ ಕೊಡ್ತಿರ್ತವೆ.
ಆಯ್ತ.
ಹಾ.
ಓ ಏನಾಯ್ತು?
ಚೆನ್ನಾಗಿಲ್ಲ, ನಾನು ಚೆನ್ನಾಗಿದ್ದೀನಿ, ಬಟ್ ಕಲರಲ್ಲಿ ಅಕ್ಕ ಚೆನ್ನಾಗಿದೆ.
ಅಯ್ಯೋ ಬಿಡಪ್ಪ ನೀ. ಆಯ್ತು ಆಯ್ತು, ಫೈನಲಿ ತೊಗೊಂಬಂದು ಫ್ರೆಂಡ್ಸ್.
ಅಮ್ಮ ದೇವ್ರೆ,
ಮಕ್ಕಳು ಹಿಂಸೆಗೆ ಹೋಗಿದ್ದು, ನಂಗೆ ನಿಜ ಹೋಗೋ ಮೂಡಿರಲಿಲ್ಲ, ಯಾಕೋ ಬೇಜಾರಿತ್ತು, ಹೋಗೋಕ್ಕೇನು ಇಂಟ್ರೆಸ್ಟ್ ಇರಲಿಲ್ಲ.
ಬಟ್ ಆದ್ರೂ ತಗೊಂಡ್ವಿ ತಾನೆ.
ನನ್ನ ಮಗ ಹೋಗ್ಲೇಬೇಕು ಹೋಗ್ಲೇಬೇಕು ಅಂದಿದ್ದಕ್ಕೆ ಹೋಗಿ ಇದೊಂದು ಮೂರು ರಂಗೋಲಿ ಹಾಕೋದು ತೊಗೊಂಬಂದೆ. ಇದು ನನಗೋಸ್ಕರ, ಇದು ಕೃಷ್ಣ ಜನ್ಮಾಷ್ಟಮಿಗೆ ಹಾಕೋದಕ್ಕೆ ಅಂತ ತೊಗೊಂಡಿದ್ದೀನಿ.
ಕಾಲ್ಪಾದ
ಪ್ರತಿ ಸರಿ ನಾನು ಶುದ್ಧೆಯಲ್ಲಿ ಎಲ್ಲ ಕೆಮ್ಮಣ್ಣಲ್ಲಿ ಬಿಡ್ತಾ ಇದ್ದನಲ್ಲ, ಈ ಸರಿ ಕೆಮ್ಮಣ್ಣಲ್ಲಿ ಸರ್ಕಲ್ ಮಾಡಿಬಿಟ್ಟು ಅದ್ರ ಮೇಲೆ ರಂಗೋಲಿಯಲ್ಲಿ ಹಾಕೋಕ್ಕೆ.
ಮಮ್ಮ ಏನಂದ್ರಮ್ಮ, ರೈಟ್ ಲೆಗ್ಗಿಗೆ ಬರೀ ಇಷ್ಟ ಹಾಕಿ, ಲೆಫ್ಟ್ ಲೆಗ್ಗಿಗೆ ಬರೀ ಇಷ್ಟ ಹಾಕಿ.
ಹೌದಲ್ಲ, ಕರೆಕ್ಟ್, ಹಾಗೆ ಮಾಡೋಣ.
ಏನ?
ಒಂದು ಲೆಗ್ಗಿ ಮುಂದೆ ಹಿಂದೆ ಹಾಕ್ತೀವಲ್ಲ ಹಾಗೆ ನೋಡೋಣ ಹೆಂಗೆ ಹಾಕ್ತೀವಂತ. ಹಾಗಾಗಿ ಇವು ಒಂದು ಮೂರು ರಂಗೋಲಿ ತೊಗೊಂಬಂದೆ, ಐವತ್ತು ರೂಪಾಯಿಗೆ ಮೂರು ಅಂದರು ಅಷ್ಟೇ. ಹಾಗಾಗಿ ಮೂರು ತೊಗೊಂಡೆ. ಜೊತೆಗೆ ಇದು ಒಂದು ಪರ್ಸು. ಸುಮ್ಮನೆ ಜಾತ್ರೆಗೆ ನನ್ನ ಮಗಳು ಸುಮ್ಮನೆ ಇರೋದಿಲ್ಲ, ಅಮ್ಮ ಪ್ಲೀಸ್ ತಗಮ್ಮ ಇರಲಿ ಒಂದು ಅಂತ ಅಂದರು. ಹಂಗಾಗಿ ಇದೊಂದು ಪರ್ಸು. ಇದೇನೋ ಒಂದು ನೂರೈವತ್ತು ರೂಪಾಯಿನೋ ಅಷ್ಟೇ, ನೂರೈವತ್ತ ಇನ್ನೂರೈವತ್ತು ನೂರು ಹಾಂ ಅಷ್ಟೇ ಅದು.
ನೂರು ನೂರು ಬಾಗ್ಲು
ಆನಂತರ ಚೈತುಗೆ ಗೊತ್ತಲ್ಲ ಮೇಯ್ನ್ ಇಯರಿಂಗ್ಸ್, ಮಾ ಓಲೆ ಮಾ ಓಲೆ, ಇದು ಒಂದು ಪೇರ್ ಓಲೆ.
ಏನು
ಆಮೇಲೆ ಇನ್ನು ಇಲ್ಲಿ ಇನ್ನೂ ಎರಡಿದ್ದಾರೆ.
ಈ ರಿಂಗ್ ಒಂದು ಚೆನ್ನಾಗಿತ್ತು, ಐವತ್ತು ರೂಪಾಯಿ ಅಷ್ಟೇ. ಇವೆಲ್ಲ ಓಲೆಗಳು, ವೆಯ್ಟ್ಲೆಸ್ಸು, ತುಂಬ ಭಾರ ಏನಿಲ್ಲ.
ನೂ ನೂರೈವತ್ತಾಗಿರುತ್ತಲ್ಲ.
ಹಾಂ, ಇದು ಒಂದು ರಿಂಗ್ ಟೈಪಲ್ಲಿ ಇದು ಒಂದು ತೊಗೊಂಡ್ಲು. ಆನಂತರ
ಇನ್ನೂ ಒಂದಿದೆ.
ಇದು ಒಂದು, ಇದು ಚೆನ್ನಾಗಿತ್ತು, ಉದ್ದ ಜುಮ್ಕ ಥರ ಚೆನ್ನಾಗಿ ಕಾಣಿಸುತ್ತೆ. ಹೆಣ್ಮಕ್ಳಿಗೆ ಏನು ಮಾಡೋದು, ಎಷ್ಟಿದ್ರು ಸಾಲಲ್ಲ ಅಂತಾರಲ್ಲ ಹಾಗೆ. ಇದು ಒಂದು ಜುಮ್ಕ. ಇಷ್ಟೆಲ್ಲ ತೊಗೊಂಡ್ವಿ. ಆಮೇಲೆ ಇದು ಹೇರ್ ಆಕ್ಸೆಸರೀಸ್, ಇದು ಬಂದು ನೂರೈವತ್ತು ರೂಪಾಯಿ ಎರಡು. ನಾನು ಜಾಸ್ತಿ ಏನು ದುಡ್ಡು ಶಾಪಿಂಗ್ ಏನೋ ಮಾಡಿಲ್ಲ, ಕರೆಕ್ಟ್. ಇದು ನೂರೈವತ್ತು, ಪರ್ಸು ನೂರು ರೂಪಾಯಿ. ನಾನು ಇದೇ ಐವತ್ತೈವತ್ತು ಅಂದ್ಕೊಂಬಿಟ್ಟಿದೆ, ಸಾರಿ, ಇದು ನೂರೈವತ್ತು. ಚೆನ್ನಾಗಿದೆ, ನೂರೈವತ್ತು ರೂಪಾಯಿಗೆ ಎರಡು ಕೊಡ್ಬೋದು ಇದು.
ಏ ಅಮ್ಮ ತೋರಿಸ್ಬೇಕು.
ಹಾಗೆ ಚಿಂಟುದು ಇದು ಒಂದು, ಚಿಂಟುಗೆ ಇದು ಅವನಿಗೋಸ್ಕರ ಅಂತಲೇ ತೊಗೊಂಡಿದ್ದು, ಇಲ್ಲಾಂದರೆ ಅಳ್ತಾನೆ ನನಗೇನಿಲ್ಲ ನನಗೇನಿಲ್ಲ ಅಂತ. ಇಲ್ಲಿದೆ ಪೆನ್ನು, ಇದೇನೋ ಬರೆದ್ಬಿಟ್ಟು, ಹಾಂ
ಒಳಗಡೆ ಹಿಂದ್ಗಡೆಯಿಂದ ತೆಗಿಬೇಕು.
ಆನ್ ಮಾಡಿದ್ಯಾ?
ಬರ್ದು ಈ ಥರ ಏನೋ ಬರೆಯೋದು, ಬರೆದ್ಬಿಟ್ಟೆಲ್ಲ ಮಾಡಿ ಇಲ್ಲೊಂದು ಬಟನ್ ಇದೆ
ಡಸ್ಟ್ಬಿನ್ ಹಾಕೋದು.
ಅಷ್ಟೇ. ಹ್ಞೂ ಈ ಥರದ್ದು ತೊಗೊಂಡು ಬಂದಿದ್ದಾಯಿತು. ಟೈಮ್ ಒಂಬತ್ತು ಗಂಟೆ ಆಯಿತು. ಇವಾಗ ಅದನ್ನೇ ಹೇಳಿದ್ದೀನಿ, ನಾನು ಏನು ಮಾಡಲ್ಲ, ಜಸ್ಟು ಮೊಸರನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ ಇವರಿಗೆಲ್ಲ. ಈಗ ಹೋಗಿ ಅದನ್ನು ಮಾಡೋ ಅಂಥದ್ದು ಆಯಿತಾ. ನೋಡಿದ್ರಾ ಸದ್ಯ ಬಾ, ಏನು ರಶೋ ರಶೋ ಜನ ಯಪ್ಪ. ಓಕೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದಾಗಿದೆ. ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ಕೆಲಸನೂ ಕೂಡ ಮುಗಿಸಿದ್ದಾಯಿತು. ಇವತ್ತು ವಾಕಿಂಗ್ ಅಂತ ಹೋಗಿ, ಬಟ್ ತುಂಬ ಹೊತ್ತು ವಾಕಿಂಗ್ ಏನು ಮಾಡೋಕ್ಕಾಗಿಲ್ಲ. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ವಾಕಿಂಗ್ ಮುಗಿಸ್ಕೊಂಬಂದೆ. ಏಕೆಂದರೆ ವಾಕಿಂಗ್ ಹೋಗ್ತಾ ಇದ್ದಂಗೆ ಯಾಕೋ ಗೊತ್ತಿಲ್ಲ, ಸ್ವಲ್ಪ ತಲೆ ಸುತ್ತ ಬಂದಂಗೆ ಫೀಲ್ ಆಯಿತು. ನನಗೆ ಯಾವತ್ತೂ ಈ ಥರ ಆಗಿಲ್ಲ. ಬಟ್ ಏನು ಒಂದು ಪ್ರಾಬ್ಲಮ್ ಅಂತಂದರೆ, ನನಗೆ ಮೆಡಿಸಿನ್ಸ್ ತೊಗೊಂಡ್ರೆ ಅಲರ್ಜಿ. ಆ ಮೆಡಿಸಿನ್ಸ್ ತೊಗೊಂಡ್ರೆ ನನಗೆ ಒಂದು ತೊಗೊಂಡ್ರೆ ಒಂದರಿಂದ ಇನ್ನೊಂದು ಇನ್ನೊಂದು ಅಂತ ಹೇಳಿ ಬೇರೆ ಬೇರೆ ಥರ ಕಾಯಿಲೆಗಳು ಶುರು ಆಗೋಗ್ಬಿಡುತ್ತೆ. ನನಗೆ ಈ ಹಲ್ಲು ನೋವಿಗೆ ಮೆಡಿಸಿನ್ಸ್ ತೊಗೊಳೋದಕ್ಕೆ ಶುರು ಮಾಡಿದ ಮೇಲೆ ನಿಜವಾಗ್ಲೂ ನನಗೆ ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ಅದು ಹಲ್ಲಿನ ನೋವು ಹಲ್ಲು ನೋವು ಪ್ರಾಬ್ಲಮ್ಮ ಅಥವಾ ಮೆಡಿಸಿನ್ಸ್ ಪ್ರಾಬ್ಲಮ್ಮ ಗೊತ್ತಿಲ್ಲ. ಸ್ವಲ್ಪ ವಾಮಿಟ್ ಫೀಲ್ ಆಗೋ ಥರ, ತಲೆ ಸುತ್ತ ಬರೋ ಥರ, ಒಂಥರ ಹೇಗೆ ಅಂತಂದರೆ ತುಂಬ ಸುಸ್ತಾಗೋ ಥರ, ಆ ಥರ ಆ ಥರ ಫೀಲ್ ತುಂಬ ಆಗ್ತಾಯಿತ್ತು. ಹಾಗಾಗಿ ನಾನು ಡಾಕ್ಟರ್ಸ್ ಕೊಟ್ಟಿದ್ದ ಮೆಡಿಸಿನ್ಸ್ ಎಲ್ಲನೂ ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಮಾಡಿದ ಮೇಲೆ ಬೇರೆ ಥರನೇ ಒಂದು ಪ್ರಾಬ್ಲಮ್ ಶುರುವಾಯಿತು. ತಲೆನೋವು, ವಿಪರೀತ ತಲೆನೋವು ಜಾಸ್ತಿ ಶುರುವಾಗೋಕ್ಕೆ ಶುರುವಾಗಿತ್ತು. ಹಾಗಾಗಿ ಮೈಗ್ರೇನ್ ಮೈಗ್ರೇನದು ಕೂಡ ಟ್ಯಾಬ್ಲೆಟ್ಗಳನ್ನ ಶುರು ಮಾಡಿದೆ. ಮತ್ತು ಒಂಥರ ಹೇಗೆ ಅಂತಂದರೆ, ಏನಾದರೂ ಒಂದು ಮೆಡಿಸಿನ್ಸ್ ತೊಗೊಳ್ತೀವಿ ಅಂತಂದರೆ ಒಂದಾದ್ಮೇಲೆ ಒಂದು ಇನ್ನೊಂದು ಅನ್ನೋ ಥರ ಆ್ಯಡ್ ಆನ್ ಆಗ್ತಾನೆ ಇರುತ್ತೆ. ಆದಷ್ಟು ಈ ಮೆಡಿಸಿನ್ಸ್ಗಳಿಂದ ದೂರ ಇರೋದಕ್ಕೆ ಇಷ್ಟಪಡ್ತೀನಿ. ಸಮ್ ಟೈಮ್ಸ್ ಈ ಥರದ್ದು ಏನಾದರೂ ಆದಾಗ ತೊಗೋಬೇಕಾಗತ್ತೆ. ತೊಗೊಂಡಿದ್ದಕ್ಕೆ ಇವತ್ತು ಇವತ್ತು ಸ್ವಲ್ಪ ನನ್ನ ಹೆಲ್ತು ಪ್ರಾಬ್ಲಮ್ ಆಯಿತು. ಬಟ್ ಆದರೂ ಕೂಡ ನಾನು ಯಾವುದೂ ಅಷ್ಟಾಗಿ ಮಕ್ಕಳಿಗೆ ತೋರಿಸ್ಕೊಳ್ಳೋದಿಲ್ಲ ಅದನ್ನೆಲ್ಲ. ರಾತ್ರಿ ಮಾಡ್ತೀನಿ ಬಿಡು.
ಹೇಳಿದ್ರು ಕೇಳಲ್ಲಪ್ಪ ಈ ಹುಡುಗ, ಭಾಳ ಬೆಳೆದ್ಬಿಟ್ಟಿದ್ದಾನೆ ಹುಡುಗ, ಹೇಳೋ ಮಾತು ಕೇಳಲ್ಲ ಇದು ಹುಡುಗ. ಹಾಂ, ಕಷ್ಟ ಆಗೋಗಿದೆ ಹುಡುಗಂದು. ನೀನು ಹಾಕ್ಬೇಡ ಸುಮ್ಮನೆ.
ಒಂದೊಂದು ಅಷ್ಟೆ.
ಹಿಂದೆ ಬರಮ್ಮ.
ಹ್ಞೂ ಹುಡುಗನ್ ನಾವು ಹೇಳೋದು ಸಾಕು, ಹುಡುಗನ ಕೈಲಿ ಕೆಲಸ ಮಾಡೋದು ಸಾಕು. ನೆಕ್ಸ್ಟ್ ವೀಕಿಂದ ಟೆಸ್ಟು, ಅದಕ್ಕೆ ಓದೋದ್ರ ಕಡೆ ಗಮನ ಕೊಡಬೇಕು. ಬರೀ ತಿರ್ಗೋದು ಸುತ್ತೋದೇ ಆಯಿತು ನಮ್ಮದಂತೂ. ಹ್ಞೂ ನಿನ್ನೆ ಬೇಕು ಹೋಗ್ಬೇಕು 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 ಅಂತ ಅದು ಏನೂ ಇಲ್ಲ. ನಾವು ತಗೋ ಅಂದರೆ ಇದೆ ಎಲ್ಲ, ಬಟ್ ಅದು ಏನೂ ಇಷ್ಟನೇ ಆಗ್ತಿಲ್ಲ. ಅದು ಹಂಗೂ ಅಷ್ಟು ತೊಗೊಂಡಿದ್ದೀವಿ ಅಂದರೆ ಹಿಂಗೆ ಇಷ್ಟ ಆಗೋಂಗಿದ್ರೆ ಇನ್ನು ಹೆಂಗೆ ತೊಗೋತಾ ಇದ್ವಿ. ಪಾತ್ರೆಗಳು ನೋಡಬೇಕಿತ್ತು ಎಷ್ಟು ಚೆನ್ನಾಗಿದ್ವು ಅಂತ ಎಲ್ಲ.
ತಗೊಂಡೆ.
ನಾನು ಯಾವುದದು ಏನದು ಬೂಂದಿ ಬಿಡೋದು, ಬೂಂದಿ ಬಿಡೋದು ತೊಗೋಬೇಕು ಅಂತ ಆಸೆ. ಆದರೆ ಅದು ನೋಡಿದ್ರೆ ಇಷ್ಟಿಷ್ಟು ದಪ್ಪ ಬೂಂದಿ ದಪ್ಪ ದಪ್ಪ ಬೂಂದಿ ಬೀಳುತ್ತೇನೋ ಅನ್ನೋ ಥರ ಅದಿದೆ. ಹಾಗಾಗಿ ಯೋಚನೆ ಮಾಡಿ ಮಾಡಿ
ಸೊ ನಮ್ಮಮ್ಮ ಯಾವ ಲೆವೆಲಿಗೆ ಬೂಂದಿ ಹಾಕ್ತಾ ಇರ್ತಾರೆ ಮನೆಯಲ್ಲಿ ಅಂತ ತಗೊಂಡ್ಮೇಲೆ.
ಆಡ್ಕೊತಾ ಇದ್ದಾನೆ. ಹಿಂಗೆ ಇಡ್ಬೋದಿತ್ತು ಮೇಲೆ ತಟ್ಟೆ, ಬಟ್ ಬೇಡ. ನೆಕ್ಸ್ಟ್ ಇದಾದಮೇಲೆ ಇಟ್ಕೊಡ್ತೀನಿ ಪ್ಲೇಟ್. ಆ ಥರದ್ದು ಇನ್ನೊಂದು ಇರಬೇಕಿತ್ತಲ್ಲ ಬಟ್ಲೇನಾಯಿತು.
ಏನು ಬಟ್ಲು?
ಏನಾದರೂ ಮಾಡ್ತಾಯಿದ್ರೆ ನಂದು ಒಂದು ಇರಲಿ ಅಂತ ಹೇಳಿ ನಮ್ಮ ಚಿಂಟು ಬರ್ತಾನೆ ಇರ್ತಾನೆ. ಚೈತನ್ಯ ಅಂದರೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳುವಂಥದ್ದು, ಪೂಜೆ ಮಾಡುವಂಥದ್ದು ಚೈತನ್ಯಂಗೆ ಹೇಳ್ತಾ ಇರ್ತೀನಿ. ಬಟ್ ಇವಾಗ ಏನಂದರೆ ಚಿಂಟುನೂ ಕೂಡ ಪೂಜೆ ಮಾಡ್ಕೊಳ್ತಾನೆ. ಅಂದರೆ ನಮ್ದೇನಾದರೂ ಮಂತ್ಲಿ ಪ್ರಾಬ್ಲಮ್ಸ್ ಏನಿರುತ್ತೆ ಆ ಟೈಮಲ್ಲಿ ಚೈತು ಮಾಡ್ಕೊತಾಳೆ. ಚೈತು ಏನಾದರೂ ಆ ಟೈಮಲ್ಲಿ ಇದ್ದಾಗ ನನಗೆ ಈ ಥರ ತಿಂಡಿ ಅಡುಗೆ ಕೆಲಸ ನಾನು ಇರ್ತೀನಲ್ಲ ಅಂಥ ಟೈಮಲ್ಲಿ ಚಿಂಟು ಮಾಡ್ಕೊಳ್ತಾನೆ. ಇವಾಗ ಚಿಂಟು ಸ್ವಲ್ಪ ದೊಡ್ಡವನಾಗಿದ್ದಾನೆ, ಬಟ್ ಹೇಳೋ ಮಾತೊಂದು ಕೇಳ್ತಾ ಇಲ್ಲ. ಅದೇ ಕೋಪ ಬರ್ತಾ ಇರೋದು ಜಾಸ್ತಿ ನನಗೆ. ಅವ್ನು ಹೇಳಿದ್ದೇ ನಡಿಬೇಕು ಅನ್ನೋ ಥರ ಹಿಂಸೆ ಕೊಡ್ತಾನೆ ಕೆಲವೊಂದು ಟೈಮಲ್ಲಿ. ಅವ್ರ ಅಪ್ಪನ ಹತ್ರ ಏನೂ ಮಾತಾಡೋದಿಲ್ಲ, ಮಾತಾಡೋದೆಲ್ಲ ನಮ್ಮ ಹತ್ರನೇ. ಅಮ್ಮಂದಿರು ಅಷ್ಟು ಬೇಗ ಸಿಗ್ತೀವಿ ಅವ್ರಿಗೆ ಹತ್ರದಲ್ಲಿ. ಅವ್ರ ಕೋಪ, ಅವ್ರಿಗೆ ಏನೇ ಒಂದು ಬೇಜಾರು ಏನೇ ಇದ್ದರೂ ನಮ್ಮನ್ನೇ ಮುಂದೆ ಇಟ್ಕೊಂಡವರು ತೀರಿಸ್ಕೊಳ್ಳೋಂಥದ್ದಾಗೋಗುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಎಲ್ಲ ಕೆಲಸನೂ ಮಾಡ್ಕೊಳ್ತಾನೆ, ಜೊತೆಗೆ ನನಗೂ ಏನಾದರೂ ಹೆಲ್ಪ್ ಮಾಡ್ಕೊಡೋದಕ್ಕೆ ಬರ್ತಾ ಇರ್ತಾನೆ. ಖುಷಿಯಾಗುತ್ತೆ ಗಂಡು ಮಕ್ಕಳು ಕೂಡ ಈ ಥರ ಬರುವಂಥದ್ದು ಮಾಡುವಂಥದ್ದು ಅವರು ಕೂಡ ಕಲ್ತ್ಕೋಬೇಕು. ಯಾಕಂದರೆ ಸಿಚುವೇಶನ್, ಸಮಯ, ಸಂದರ್ಭ ನಮ್ಮ ನಮಗೆ ಮುಂದಕ್ಕಾಗಿಲ್ಲ ಅಂದರೂ ಮಕ್ಕಳು ಅವ್ರದ್ದು ಅವ್ರ ಅಡುಗೆ ಅವ್ರ ಊಟನಾದರೂ ಅವ್ರು ಮಾಡ್ಕೊಂಡು ತಿನ್ನೋ ಥರ ಇರಲಿ ಅನ್ನೋದನ್ನು ನಾನು ಇಷ್ಟಪಡ್ತೀನಿ. ಯಾಕಂದರೆ ಮುಂದೆ ಅವ್ರ ಎಜುಕೇಷನಲ್ಲಿ ಅವ್ರು ಎಲ್ಲಿರ್ತಾರೋ ಹೇಗಿರ್ತಾರೋ ಅಥವಾ ಅವ್ರು ಏನೇನು ಮಾಡ್ಕೋಬೇಕು ಅಂದಿರ್ತಾರೋ ಆದಷ್ಟು ಅವ್ರಿಗೆ ಪ್ರತಿಯೊಂದು ತಿಳಿದಿರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಮಕ್ಕಳಿಗೆ ಅಡುಗೆ ಮನೆಗೆ ಬಂದಾಗಲಿ ಅವ್ರು ನೋಡಬೇಕಾದ್ರೂ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಇದೇನು ಇದೇನು ಅಂತ ಎಲ್ಲನೂ. ಹಾಗಾಗಿ ನನ್ನ ಮಕ್ಕಳಿಗಿಬ್ಬರಿಗೂ ಕೂಡ ಕೆಲವೊಂದು ಅರ್ಥ ಆಗುತ್ತೆ. ಚೈತು ಆಲ್ಮೋಸ್ಟ್ ಅಲ್ಲಿ ಟೊಮೆಟೊ ಗೊಜ್ಜು, ಆಮೇಲೆ ಟೀ ಕಾಫಿ ಇದನ್ನೆಲ್ಲ ಮಾಡೋದನ್ನು ಕಲ್ತಿದ್ದಾಳೆ. ರೈಸ್ ಇಡುವಂಥದ್ದು, ಅನ್ನ ಮಾಡಿಕೊಂಡು ಟೊಮೆಟೊ ಗೊಜ್ಜು ಮಾಡುವಂಥದ್ದು, ಮೊಸರು ಒಗ್ಗರಣೆ ಮಾಡುವಂಥದ್ದು, ಇದೆಲ್ಲ ಸಣ್ಣ ಪುಟ್ಟ ಕಲ್ತಿದ್ದಾಳೆ. ಅಂದರೆ ಗ್ಯಾಸ್ ಮುಂದೆ ನಾನು ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತೀನಿ. ಕೂತ್ಕೊಂಡು ಕೆಲವೊಂದನ್ನು ಹೇಳ್ಕೊಡೋವಂಥದ್ದು ಈ ಥರ ಸಣ್ಣ ಪುಟ್ಟ ಹೇಳ್ಕೊಟ್ಟು ಮಗಳಿಗೂ ಕೂಡ ಕೆಲವೊಂದು ಕೆಲಸ ಕಲ್ತ್ಕೊತಾ ಇದ್ದಾಳೆ. ಈಗ ನಾನು ಇವತ್ತಿಲ್ಲಿ ಇಡ್ಲಿ ಬಂದು ಇಡ್ಲಿ ಮಾಡಿಬಿಟ್ಟು ಜೊತೆಗೆ ಟೊಮೆಟೊ ಚಟ್ನಿ ಮಾಡಿದೆ. ಹಾಗೆ ಮಕ್ಕಳಿಗೆ ಸ್ಕೂಲ್ ಬಾಕ್ಸಿಗೂ ಆಗುತ್ತೆ, ಜೊತೆಗೆ ಮಧ್ಯಾಹ್ನ ಅಡುಗೆಗೂ ಆಗುತ್ತೆ ಅಂತ ಹೇಳಿ ಮೊಳಕೆ ಕಟ್ಟಿದ್ದು ಹುರುಳಿಕಾಳಿತ್ತು. ಆ ಹುರುಳಿಕಾಳಿಗೆ ಸ್ವಲ್ಪ ಸೊಪ್ಪು ಹಾಕಿ ಪಲ್ಯ ಮಾಡಿಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಅಮ್ಮ ಹೇಗೂ ಸ್ವಲ್ಪ ಉಪ್ಸಾರು ಖಾರನೂ ಕೂಡ ಕೊಟ್ಟಿದ್ದರು. ಆ ಖಾರ ಇತ್ತು, ಖಾರ ಒಂದು ಇದರ ನನಗೇನು ರುಬ್ಬೋದೆಲ್ಲ ಹಿಂಸೆ ಇರೋದಿಲ್ಲ ಅಂತ ಹೇಳಿ ಖಾರನೂ ಕೂಡ ಇದ್ದಿದ್ದರಿಂದ ಸಾಂಬಾರು ಕೂಡ ಆಗೋಗ್ಬಿಡಲಿ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಚೈತನು ಕೂಡ ಪೂಜೆ ಎಲ್ಲ ಮಾಡಿಕೊಂಡ್ಳು. ಆಲ್ಮೋಸ್ಟ್ ಅಲ್ಲಿ ಏಯ್ಟ್ ತರ್ಟಿ ಅಷ್ಟರಲ್ಲಿ ಇವತ್ತು ಎಲ್ಲ ಕೆಲಸನೂ ಕೂಡ ಮುಗ್ದೋಗಿತ್ತು. ಇನ್ನೂ ಅವರು ಹೊರಡೋಷ್ಟರಲ್ಲಿ ಒಂಬತ್ತು ಗಂಟೆ ಆಗುತ್ತೆ, ಇನ್ನೂ ಅರ್ಧ ಗಂಟೆ ಇತ್ತು. ಅಷ್ಟರಲ್ಲಿ ಏನಿದ್ರು ಅವ್ರು ತಿಂಡಿ ತಿಂದು ಅವ್ರಿಗೆ ತಲೆ ಬಾಚಿ ರೆಡಿ ಮಾಡಿ ಕಳಿಸೋ ಅಂಥದ್ದಿರತ್ತೆ. ಬೇಗ ಬೇಗ ಕೆಲಸಗಳು ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಹೇಗೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಈ ಥರ ನಾನು ಏನಾದರೂ ಮಧ್ಯಾಹ್ನ ಟೈಮ್ ಪಲ್ಯ ಮಾಡಿ ಸಾಂಬಾರು ಮಾಡೋವಂಥದ್ದು ಏನಾದರೂ ಇದ್ದರೆ ಬೆಳಗ್ಗೆನೇ ಮಾಡ್ಕೊಂಬಿಟ್ರೆ ಮಕ್ಳಿಗೆ ಅದನ್ನೇ ಕಳಿಸ್ಬೋದಲ್ವ ಅಂತ ಅಂದ್ಕೊಂಡು ಬೆಳಗ್ಗೆನೇ ಮಾಡಿಬಿಡ್ತೀನಿ. ಹಾಗೆ ಇವಾಗ ಚಿಂಟುಗೆ ತಟ್ಟೆ ಇಡ್ಲಿ ಬೇಕು ಅಂತ ಬೆಳಗ್ಗೆ ಅದನ್ನೇ ಹಿಂಸೆ ಕೊಡ್ತಾ ಇದ್ದಿದ್ದು. ಅಮ್ಮ ಬಟ್ಲು ಇಡ್ಲಿ ಬೇಡ ನನಗೆ ತಟ್ಟೆ ಇಡ್ಲಿ ಬೇಕು ಅಂತ ಹೇಳ್ತಾ ಇದ್ದ. ನನಗೇನೆಂದರೆ ಬಟ್ಲು ಇಡ್ಲಿನೂ ಮಾಡಿ ಬಾಕ್ಸಿಗೆ ತಟ್ಟೆ ಇಡ್ಲಿ ಮಾಡಬೇಕಂದ್ರೆ ಕಟ್ ಮಾಡಿ ಹಾಕಬೇಕು. ಮತ್ತು ಜೊತೆಗೆ ಬಟ್ಲು ಇಡ್ಲಿನ ಅವರಪ್ಪಂಗೆ ಬಟ್ಲು ಇಡ್ಲಿ ತುಂಬ ಇಷ್ಟ ಆಗುತ್ತೆ ಅವರಿಗೆ. ಹೋಟ್ಲಲ್ಲಿ ಮಾತ್ರ ತಟ್ಟೆ ಇಡ್ಲಿ ಅವ್ರಿಗೆ ಇಷ್ಟ ಆಗೋದು. ಇಲ್ಲ ತಟ್ಟೆ ಇಡ್ಲಿಗೆ ನಮ್ಮ ಮನೆಯವ್ರಿಗೆ ಚಿಕನ್ ಚಾಪ್ಸು ಮಟನ್ ಸಾರು ಆ ಥರದ್ದಿದ್ರೆ ಇಷ್ಟಪಡ್ತಾರೆ. ಹಂಗಾಗಿ ಬಟ್ಲು ಇಡ್ಲಿನೇ ಮಾಡಿದೆ. ಫೈನಲಿ ಎಲ್ಲ ಕೆಲಸನೂ ಮುಗಿಸಿದ್ವಿ, ಆಯಿತು. ಈಗ ಲಾಸ್ಟ್ ಮಾಲ್ಟ್ ಹಾಲು. ಹಣೆ ಕುಂಕುಮ ಇಟ್ಕೊಂಡಿರೋದು ಅಷ್ಟೋಗ್ಲ ಇದೆ ಫುಲ್.
ನಂದು ಜಂಪ್ ಪ್ಯಾಕ್.
ಇನ್ನೇನು ಎಲ್ಲ ಮಿಕ್ಸ್.
ನಮ್ಮ ಅಕ್ಕಂಗೆ,
ನಿಧಾನ ಹಾಲು ಚಲ್ಚಿಯ, ನೀನು ನಿಧಾನ ಕೂತ್ಕೊಂಡು ಕುಡಿ,
ನಿಮ್ಮ
ನಮ್ಮ ಅಕ್ಕ ಕೈ.
ನಿಧಾನ ಕುಡಿ.
ತಲೆ
ಈಗ ಚೈತುಗೆ ಒಂಚೂರು ತಲೆ ಬಾಚ್ಬಿಟ್ರೆ, ಸಾರಿ ತಲೆ ಬಾಚ್ಬಿಟ್ರೆ ಮುಗೀತು. ಇಲ್ಲ ಇಟ್ಟಿರೋ ಹಾಲು ಇಲ್ಲಿ ತಲೆ ಬಾಚೋರ್ಗು ತಣ್ಣಗಾಗೋದು.
ಅದು ತಣ್ಣಕ್ಕೆ ಬಿಸಿ.
ಹಾಂ, ತಣ್ಣಗಾದ್ಮೇಲೆ ಕುಡಿ ಅಂತ ಅಷ್ಟರಲ್ಲಿ ತಲೆ ಬಾಚ್ಬಿಡ್ತೀನಿ. ಓಕೆ, ಅಪ್ಪ ಮಕ್ಕಳದೆಲ್ಲ ಮೂರು ಜನದಿದೆ. ನಂಗೆ ಯಾಕೋ ಬೆಳಗ್ಗೆಯಿಂದ ಒಂಥರ ತಲೆ ಸುತ್ತದಂಗೆ ಫೀಲ್ ಆಗ್ತಾಯಿದೆ, ಹಾಗೆ ಅನಿಸ್ತಾ ಇದೆ ಯಾಕೋ.
ಹಿಡ್ಕೊಂಡ್ಬಿಡ್ಲಮ್ಮ, ಬಿದ್ದೋಗ್ಬಿಟ್ಯಾ? ಓ,
ಬಿ ಪಿ ಚೆಕ್ ಮಾಡಿಸ್ಬೇಕು ಒಂದ್ಸರಿ ಯಾವುದಕ್ಕೂ. ನಾನು ಬೆಳಗ್ಗೆ ಎದ್ದಾಗಿಂದ ಒಂದು ಸ್ವಲ್ಪ ಅದು ನಾರ್ಮಲ್ ಅನಿಸುತ್ತೆ, ಮತ್ತೆ ತಲೆ ಸುತ್ತದಂಗೆ
ಲೋ ಬಿ ಪಿನ ಹೈ ಬಿ ಪಿನ?
ಮಮ್ಮ ಯಾವಾಗ ನೀವು ಇದು ಉಪ್ಪು ಕಡಿಮೆ ಆಗ್ತಿದೆ.
ಆಗುತ್ತೆ. ಅದಕ್ಕೆ ಲೋ ಬಿ ಪಿ ಆಗೋಗಿದೆ ಅಲ್ಲಪ್ಪ.
ಅದಕ್ಕೆ low B P.
ಹಾಂ, ನಮಗೆ ನಿಂತ್ಕೊಳ್ಳೋದೇ ಕಷ್ಟ ಆಗಿತ್ತು ಬೆಳಗ್ಗೆಯಿಂದ.
ಅಪ್ಪಂಗೆ ಹೈ ಬಿ ಪಿ, ನಮ್ಮ ಅಮ್ಮಂಗೆ ಲೋ ಬಿ ಪಿ.
ನಮ್ಮ ಮನೆಯವ್ರಿಗೆ ಹೈ ಬಿ ಪಿ, ಅವರು ಯಾರು ಕಿಚ್ಚಾಡೋದು ಕಯ್ಯ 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 ಅಂತ ಬೆಳಗ್ಗೆಯಿಂದ ಅಪ್ಪ ಮಗಂದು ಅದೇ ಥರ ವಾರ್ ನಡೀತಾ ಇತ್ತು, ವಾರ್ ವಾರು. ಅದಕ್ಕೆ ಅಡುಗೆ ಮನೆಗೆ ಬಂದು ಹ್ಞೂ ಹಾಂ
One side war, one side war.
ನಾಳೆ ನಿಂದು ವಾರ ನೋಡ್ಬೇಕು ನಾನು.
ಅವರಪ್ಪನ ಹತ್ರ ಮಾತಾಡೋಲ್ಲ ಏನು, ಬಂದು ನನ್ನ ಹತ್ರ ಅಲ್ಲಿ ಕಿವಿಲಿ ಕಯ್ಯ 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 ಅಂತಾರೆ. ನನಗೇನೂ ಕೇಳಿಸ್ತಾ ಇಲ್ಲ ಅವ್ನು ಹೇಳ್ತಾ ಇರೋದು, ಏನು ಹೇಳ್ತಿದ್ದಾನೆ ಅಂತಲೂ ಅರ್ಥ ಆಗ್ತಿಲ್ಲ ನನಗೆ. ಸಾಕು ಸಾಕಾಗಿ ಹೋಗುತ್ತೆ ಅವನು ಹೇಳೋದನ್ನು ಕೇಳಿಸ್ಕೊಂಡು. ಅದನ್ನು ನಾನು ಅವರಪ್ಪಂಗೆ ಹೇಳೋದು, ಮಧ್ಯದಲ್ಲಿ ನಾನು ಇವನೇನು ಹೇಳ್ತಾನೆ ಅವ್ರೇನು ಹೇಳ್ತಾರೆ, ಇಬ್ಬರಿಗೂ ಸಮಾಧಾನವಾಗಿ ಕೂತ್ಕೊಂಡು ಹಿಂಗಲ್ಲ ಹಾಗೆ ಅಂತ ಹೇಳೋಕ್ಕೆ.
ತಲೆ ಬಾಚ್ತೀರಾ?
ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇವ್ರನ್ನ ಕಳಿಸಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಅಮ್ಮ ಮನೆಗೆ ಕೂಡ ಹೋಗೋದಿದೆ, ಬಟ್ಟೆ ವಾಶ್ ಮಾಡೋದಿದೆ, ಒಣಗಾಕೋದಿದೆ.
ನಾವು ಬರ್ಲಾ?
ಓ ಮೈ ಗಾಡ್, ಎಲ್ಲ ಕೆಲಸ ಮುಗಿಸ್ಬಿಟ್ಟು.
ನಾವು ಬಂದ್ಮೇಲೆ ಹೋಗೋರಂತೆ.
ನೋ ವೇ, ಚಾನ್ಸೇ ಇಲ್ಲ. ನೀವು ಓದ್ಕೊಳ್ಳೋದು ಬರೆಯೋದು ಇದೆ, ಅದಕ್ಕೆ ನಾನು ಫಸ್ಟ್ ಹೋಗ್ತಾ ಇರೋದು. ನೀವು ಬರೋಷ್ಟ್ರಲ್ಲಿ ನಾನು ಮನೆಗೆ ಹೋಗ್ತೀನಿ.
ಮಮ್ಮ, ನಾವು ಬಂದಿದ ತಕ್ಷಣ ಇದು ಏನಾದ್ರು ಫುಲ್ಲು.
ನೀವು ಎಕ್ಸಾಮ್ ನಿಂದು ಟೆಸ್ಟ್ ಮುಗಿದ್ಮೇಲೆ ಕರ್ಕೊಂಡು ಹೋಗ್ತೀನಿ.
ಮಮ್ಮ, ಸ್ಕೂಲಿಂದ ಬಂದಾದ್ಮೇಲೆ ಕರ್ಕೊಂಡು ಹೋಗಿ ಸಿಕ್ಸ್ ಓ ಕ್ಲಾಕ್ಗೆ ಕರ್ಕೊಂಬರೋರಂತೆ.
ಓಕೆ.
ಸಿಕ್ಸ್ ಓ ಕ್ಲಾಕ್ ಒಳಗಡೆ ಬರ್ರಿ.
ಆಯ್ತು, ಸಾಕು. ಹ್ಞೂ.
ಓದು ಓದು ಓದು, ಯಾಕಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ ಅಂತ ಅಂಬೇಡ್ಕರ್ ಹೇಳಿದ್ರು. ಗೊತ್ತಾಯ್ತೇನೋ ಅಲರ್ಟೋಪೆ?
ನಮ್ಮ ಮಗ ಪಾಪ.
ಅಮ್ಮ, ನಾನು ಅಳಾಟು ಹೋಮಿ ಅಲ್ಲ, ನನ್ನ ಹೆಸರು ಚಿನ್ನು. ಹಂಗೆ ಸಾಕಾಯ್ತು.
ಓಕೆ, ಚುಂಟೋ ನಿನ್ನ ಹೆಸರು.
ಆಯ್ತು, ಕುಡಿಯೋ ಚಿಂಟು ಹೊಡಿ. ಆಯ್ತು, ಎಲ್ಲನೂ
ನೀನೇ ತಾನೇ ನಿನ್ನ ಹೆಸರು ಹೇಳಿದ್ದು ಚುಂಟೋ ಅಂತ.
ಇಲ್ಲ, ನಾನು ಇದು ಅದು ಚಿ ನಿಖಿಲ್ ಗೌಡ್ರು ನಿಖಿಲ್ ನಿಂತಿದ್ದು ಫೋಟೋ ಹಾಕಿದ್ನಲ್ಲ ಚಿಂಟುದು ಅವ್ರದ್ದು, ಅದಕ್ಕೆ WhatsApp ಇದರಲ್ಲಿ ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಖಿಲ್ ಗೌಡ್ರು ನಿಖಿಲ್ ಕುಮಾರಸ್ವಾಮಿ ಅವರು ಒಟ್ಟಿಗೆ ಭೇಟಿ ಆಗ್ಬಿಟ್ಟಿದ್ದಾರೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ನಿಖಿಲ್ ನಿಖಿಲ್ ಇಬ್ಬರು ನಿಖಿಲ್ ಒಂದೇ ಕಡೆ ಅಂತ.
ನಾನೇ ಫಸ್ಟ್ ಟೈಮ್ ನೋಡ್ತಿರೋದು.
ಒಟ್ನಲ್ಲಿ ಅವರು ಅವರು ಫ್ರೆಂಡ್ಸ್ ಫ್ರೆಂಡ್ಸು ಅವರ ಮೊಮ್ಮಗನ ಹೆಸರು ಒಟ್ಟಿನಲ್ಲಿ ಇವರ ಮೊಮ್ಮಗನ ಹೆಸರು ಇಬ್ರದ್ದು ಒಂದೇ ಬಂತು. ಅದೇನೋ ಕಾಕತಾಳೀಯವೋ ಅಥವಾ ಬೇಕು ಅಂತಲೇ ಬಂತು. ನಮ್ಮನೇಲಿ ಯಾವುದನ್ನೇ ಆದರೂ ಮುಚ್ಚುಮರೆ ಇಲ್ಲ. ನೀವು ಬೈತೀರಾ, ಅದನ್ನು ನಾನು ಹಾಗೆ ಹೇಳ್ಕೊಳ್ತೀನಿ. ನನ್ನ ಮಕ್ಳಿಗಾದರೂ ಅಷ್ಟೇ, ನಮ್ಮ ಮನೆಯವ್ರಿಗಾದರೂ ಅಷ್ಟೇ, ಯಾವುದೂ ಸೀಕ್ರೆಟ್ ಅಂತ ಮಾಡೋಕ್ಕೋಗಲ್ಲ. ಓಪನಾಗಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಹೊಗಳಿದ್ರು, ಬೈದರು, ನೀವು ಖುಷಿಯಿಂದ ಮಾತಾಡಿದ್ರು, ಎಲ್ಲ ವಿಚಾರನೂ ಅದನ್ನು ಹಾಗೆ ಮಾತಾಡ್ತಾ ಇದ್ದೆ. ಆನಂತರ ಸ್ವಲ್ಪ ತಲೆ ಸುತ್ತು ಅಂತ ಹೇಳ್ತಾ ಇದ್ನಲ್ವ, ಹಾಗಾಗಿ ನಮ್ಮ ಮನೆಯವ್ರು ಫಸ್ಟು ಹೋಗಿ ಒಂದ್ಸರಿ ಬಿ ಪಿ ಚೆಕ್ ಮಾಡಿಸ್ಕೊಂಬ, ಬಿ ಪಿ ಏನಾದರೂ ಲೋ ಆಗಿದೆಯಾ ಏನು ಎತ್ತ ಅಂತ ಹೇಳಿದ್ರು. ನನಗೆ ಅಂದರೆ ಹೋದರೆ ರಾಘವಾಸ್ಗೆ ನಾನು ಹೋಗ್ತಾ ಇದ್ದಿದ್ದು, ಬಟ್ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಕ್ಲಿನಿಕ್ ಇದೆ, ಬಟ್ ನಂಗೆ ಇದಿರೋದು ಗೊತ್ತಿಲ್ಲ. ಒಂದು ಮಿನಿ ಹಾಸ್ಪಿಟಲ್ ಟೈಪೇ ಇತ್ತು, ಬಟ್ ನಮ್ಮ ಮನೆಯವರು ಹೇಳಿದ ಮೇಲೆ ಬಂದು ಇಲ್ಲಿ ಟೆಸ್ಟ್ ಮಾಡೋಕ್ಕೆ ಬಂದೆ. ಈಗ ಗುಡ್ ಬಾಯ್ ಆಗಿದ್ದಾನೆ ಅಲ್ಲ ಸುಜು? ಗುಡ್ ಬಾಯ್ ಆಗಿದೆಯಲ್ಲ, ಕನ್ನಡ ಅರ್ಥ ಆಗುತ್ತಲ್ಲ ನಿಂಗೆ? ಊಟ ಮಾಡಿದ್ಯಾ ಹೇಳು. ಆಯಿತು ಆಂಟಿ, ಊಟ ಹೇಳು. ಗುಡ್ ಬಾಯ್. ಇವಾಗ ಸ್ಕೂಲ್ ಹೋಗ್ತಾ ಇದ್ದಾನೆ ನಮ್ಮ ಸುಜು, ಕನ್ನಡ ಎಲ್ಲ ಮಾತಾಡ್ತಾನೆ ಅಲ್ಲ ಸುಜು? ಏನು ತಿಂತಾ ಇದೆಯಾ? ಏನು ತಿಂತಿದ್ಯಾ ಮಗ ನೀನು? ಬನ್. ಏನು ಹೇಳು? ಬನ್, ಕ್ರೀಮ್ ಬನ್ ಹೇಳು.
ಹಾಂ, ಗುಡ್ ಬಾಯ್ ಬಾಯ್ ಸುಜ್ಜು. ಅಯ್ಯೋ, ಎಷ್ಟು ಖುಷಿಯಿಂದ ಮಾತಾಡುತ್ತಲ್ಲಪ್ಪ ನಮ್ಮ ಸುಜ್ಜು ಈಗ. ಗುಡ್ ಬಾಯ್. ನಾವು ಡಾಕ್ಟರ್ಸ್ ಹತ್ರ ಹೋಗಿ ಬಂದ್ವಿ. ಈಗಂತೂ ಯಾವುದನ್ನು ಕೂಡ ನಾನು ನೆಗ್ಲೆಕ್ಟ್ ಮಾಡಲ್ಲ. ಒಂದು ಸ್ವಲ್ಪ ಏನಾದರೂ ಸುಸ್ತು ಅಥವಾ ವಾಮಿಟ್ ಫೀಲ್ ಏನೇ ಆದರೂ ಫಸ್ಟು ಹೋಗ್ತೀನಿ. ಯಾಕಂದರೆ ಎಲ್ಲೆಲ್ಲೂ ಡೆಂಗ್ಯೂ ಫೀವರ್ ಅದು ಇದು ಅಂತ ಹೇಳ್ತಿದ್ದಾರೆ, ಹಾಗಾಗಿ ನನಗೆ ಭಯ ಆಗುತ್ತೆ. ಅದಕ್ಕೆ ಫಸ್ಟು ಹೋಗಿ ತೋರಿಸ್ಕೊಂಬರೋಣ ಅಂಥೇಳಿ ಜಸ್ಟ್ ಈಗ ಹೋಗಿ ತೋರಿಸ್ಕೊಂಬಂದು ನಮ್ಮ ಮನೆಯವ್ರು ಕರ್ಕೊಂಡು ಹೋದರು, ಅವರೇ ಕರ್ಕೊಂಬಂದು ಬಿಟ್ಟರು. ಅಂದರೆ ಇವತ್ತು ಅವರಿಗೆ ಫುಲ್ಲು ಹಬ್ಬದ ಊಟ, ಹಾಗಾಗಿ ಮನೆಗೆ ಬರುವಷ್ಟು ಟೈಮ್ ಇರಲಿಲ್ಲ, ಬಿಟ್ಟು ಹಾಗೆ ಹೋದರು. ಡಾಕ್ಟರ್ ಏನಿಲ್ಲ, ಎಲ್ಲ ನಾರ್ಮಲ್ ಇದೆ. ಬಟ್ ಕೆ ನಾನು ಆ್ಯಂಟಿಬಯೋಟಿಕ್ ಮಾತ್ರೆಗಳೆಲ್ಲ ತೊಗೊಳ್ತಾ ಇದ್ದಲ್ಲ ಹಲ್ಲಿಂದು, ಅದು ಪ್ರಾಬ್ಲಮಿಂದ ಅದು ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿದೆ ನಿಮಗೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ನೀವು ಆರಾಮಿದ್ದೀರಾ ಅಂತ ಹೇಳಿದ್ರು. ಆರಾಮಾಗಿ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ರೆಸ್ಟ್ ಮಾಡಿ ಅಂದರು ಅಷ್ಟೇ, ಇನ್ನೇನು ಹೇಳಲಿಲ್ಲ ಅವರು, ಅಷ್ಟೇ ಹೇಳಿದ್ದು. ಯಾವುದಕ್ಕೂ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಅಂದರು. ಯಾಕಂದರೆ ಈ ಟೈಮಲ್ಲಿ ಶುಗರು, ಥೈರಾಯ್ಡು ಈ ಥರದ್ದೆಲ್ಲ ಏನಾದರೂ ಒಂದು ಬರುತ್ತೆ ಅಲ್ಲ, ಹಾಗಾಗಿ ಅದೊಂದು ಬ್ಲಡ್ ಟೆಸ್ಟ್ ಮಾಡಿಸ್ಬಿಡಿ, ನಾಳೆ ಖಾಲಿ ಹೊಟ್ಟೆಲಿ ಹೋಗಿ ಶುಗರ್ ಟೆಸ್ಟು ಮತ್ತು ಥೈರಾಯ್ಡ್ ಟೆಸ್ಟು ಅಂತ ಹೇಳಿದ್ದಾರೆ. ಓಕೆ, ನೋಡೋಣ ಏನು ಎತ್ತ ಅಂತ. ನನ್ನ ಫೋನಲ್ಲಿ ಓಹೋ, ನಾನು ನೋಡಿ ಹೀಗೆ ಇದೆ ನನ್ನ ಪ್ರಾಬ್ಲಮ್. ಕೈಯಲ್ಲೇ ಫೋನ್ ಇಟ್ಕೊಂಡು ಫೋನ್ ಎಲ್ಲಿ ಅಂತ ಫೋನ್ ಕೆ ಹುಡುಕ್ತಾ ಇದ್ದೀನಿ. ಹಾಂ, ಇದು ಯಾವುದೋ ಒಂದು ಶಾರ್ಟ್ಸ್ ನೋಡ್ತೀವಲ್ಲ, ಕಸ ಗುಡಿಸ್ತಾ ಇರ್ತಾರೆ, ಪೊರ್ಕೆ ತೆಗೆದು ಕೈ ಸಂದಿಯಲ್ಲಿ ಇಟ್ಕೊಬಿಟ್ಟು ಆಮೇಲೆ ಪೊರ್ಕೆ ಎಲ್ಲಿಟ್ಟೆ ಎಲ್ಲಿಟ್ಟೆ ಅಂತೆಲ್ಲ ಹುಡುಕ್ತಾರಲ್ಲ, ಹಾಗಾಯ್ತು ಈಗ ನನ್ನ ಕತೆ. ಕೈಯಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ, ಪರ್ಸ್ ಮಾತ್ರ ಇದೆಯಲ್ಲ, ಫೋನ್ ಇಲ್ವಲ್ಲ ಅಂತ ಹೇಳಿ ಹುಡುಕ್ತಾ ಇದ್ದೀನಿ. ಓ, ಹಾಸ್ಪಿಟ್ಲಿಗೆ ಹೋದರೆ ಮಾತ್ರೆಗಳು ಕೊಡ್ತಾರೆ, ನನಗೆ ಅದೇ ಭಯ. ಆದರೂ ಜಾಸ್ತಿ ಮಾತ್ರೆಗಳು ತೊಗೊಳ್ಳಿಲ್ಲ ನಾನು, ಜಸ್ಟ್ ಒಂದು ಟೂ ಡೇಸ್ ತೊಗೊಂಡು ಅವ್ರು ಐದು ದಿನಕ್ಕೆ ಮಾತ್ರೆ ಕೊಟ್ಟರು. ಅಂದರೆ ಏನಾದರೂ ಇನ್ಫೆಕ್ಷನ್ಸ್ ಎಲ್ಲ ಇದೆಲ್ಲ ಇತ್ತಲ್ಲ, ಇದಕ್ಕೆ ಹೆವಿ ಮಾತ್ರೆಗಳು ಕೊಟ್ಬಿಟ್ಟಿದ್ರು ಡಾಕ್ಟ್ರು ನನಗೆ. ತುಂಬ ನೋವು ನೋವು ಅಂತ ಇದ್ದೆ ಅಂತ. ಅದು ಒಂದಕ್ಕೊಂದು ಹೋಗಿ ನನಗೆ ಮತ್ತೆ ಮೈಗ್ರೇನ್ ಥರ ಆಗಿಬಿಟ್ಟಿದೆ. ನನಗೆ ಮೆಡಿಸಿನ್ಸ್ ತೊಗೊಂಡ್ರೇ ಆಗಲ್ಲ ಫ್ರೆಂಡ್ಸ್, ಅದೇ ಪ್ರಾಬ್ಲಮ್. ನಾನು ಮೆಡಿಸಿನ್ಸ್ ತೊಗೊಂಡಂದರೆ ಒಂದಕ್ಕೊಂದು ಆಗ್ತಾ ಹೋಗುತ್ತೆ ನನಗೆ. ಅದಕ್ಕೆ ಜ್ವರ ಬಂದರೂ ನಾನು ಜಾಸ್ತಿ ಮಾತ್ರೆ ತೊಗೊಳ್ಳೋದಿಲ್ಲ. ಆದಷ್ಟು ನಿದ್ದೆ ಮಾಡಿಬಿಟ್ಟು, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ನಿದ್ದೆ ಮಾಡೋದು. ಬೆಳಗ್ಗೆ ಇಲ್ಲ ಸಾಯಂಕಾಲ ಆ ಥರ ಎರಡು ಟೈಮ್ ಮಾತ್ರ ಮಾತ್ರೆ ತೊಗೊಂಡು ಕ ಜ್ವರ ಬಂದ್ರೂ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಹಲ್ಲು ನೋವಿಗೆ ಆಗಲಿಲ್ಲ ನನಗೆ. ಡಾಕ್ಟ್ರು ಎಷ್ಟು ಕೊಟ್ಟಿದ್ರು ಅಷ್ಟೂ ಮಾತ್ರೆಗಳನ್ನೂ ನುಂಗಿದೆ, ಅದೇ ಆಗಿದ್ದು ಇವಾಗ ನನಗೆ. ಮತ್ತು ಅದು ತಲೆನೋವು ಥರ ಶುರು ಆಗಿಬಿಟ್ಟಿದೆ, ಅದು ತಲೆ ಸುತ್ತು ಬರ್ತಾ ಇರೋದು ನನಗೆ, ಮೈಗ್ರೇನ್ ಆ ಥರ ಮತ್ತೆ ಆಗ್ತಿದೆ. ಅದಕ್ಕೆ ಡಾಕ್ಟರ್ ಹೇಳಿದರು ಆದಷ್ಟು ಕಿವಿಗೆ ಹತ್ತಿ ಇಟ್ಕೊಂಡು ಓಡಾಡಿ ಅಂತ ಹೇಳಿದರು, ಹತ್ತಿ ಇಟ್ಕೊಂಡಿರಿ ಅಂತ.
ಆಯ್ತು, ನಂತರ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಇವಾಗ ಮೂರು ಗಂಟೆ ಆಯಿತಾ ಬಂತು. ಇನ್ನೇನು ಒನ್ ಅವರ್ ಮಕ್ಕಳು ಬರ್ತಾರೆ. ಭಾಳ ಖುಷಿಲಿದ್ದಾನೆ ನನ್ನ ಮಗ ಫ್ರೆಂಡ್ಸು. ಭಾಳ ಕು ಚಿಕನ್ ಚಿಕನ್ ಅಂತ ಹೇಳಿ ಇದು ಮಾಡ್ತಿದ್ದಾನೆ. ನನ್ನ ಸ್ಲಿಪ್ಪರ್ಸ್ ಎಲ್ಲೋ, ಸ್ಲಿಪ್ಪರ್ಸ್ ಕೊಡು, ಕಾಲೆಲ್ಲ ಥಂಡಿ ಆಗ್ತಾಯಿದೆ ನನಗೆ. ಹಾಗಾಗಿ ಸ್ಲಿಪ್ಪರ್ಸ್ ಹಾಕೊಂಡು ಸ್ವಲ್ಪ ಓಡಾಡ್ತೀನಿ.
Patient ಆಗೋದು.
ಅಂದಂದೇ ಪೇಷಂಟ್ ಮಾಡಿಬಿಡ್ತಾರೆ ಫ್ರೆಂಡ್ಸ್ ನನ್ನನ್ನು. ನಾನು ಎಷ್ಟು ಆ್ಯಕ್ಟಿವ್ ಆಗಿ ಎಷ್ಟು ಎನರ್ಜಿಯಾಗಿ ಹಿಂಗೆಲ್ಲ ಇರ್ತೀನಿ ನಾನು. ಹೇಳಿ ಹೇಳಿ ನನ್ನನ್ನು ಮಾ ಪೇಷಂಟ್ ಮಾಡಿಬಿಡ್ತಾರೆ.
ಓ,
ಪಾಪ ನನ್ನ ಮಗಳು ಅಮ್ಮ ಸೊಮೆಸ ಅಮ್ಮ ಸೊಮಸ ಅಂತಾನೆ ಹೇಳಿ ಪಾಪ ಅವಳಿಗೆ ಸೊಮಸ ಮಾಡೋಕ್ಕಾಯ್ತಾ ಇಲ್ಲ, ಮುಗೀತಾ ಇಲ್ಲ. ಅಮ್ಮ ಮನೆಗೆ ಹೋಗೋಣ ಫೋಟೋ ತೋರ್ಸೋಕ್ಕೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೋ ಕಾಲನೇ ಕೂಡ ಬರ್ತಾಯಿಲ್ಲ ಎಲ್ಲಿಗೆ ಹೋಗಕ್ಕೂ.
ನಾಳೆ ಹೋಗ್ಬೇಕು, ಟ್ರೈ ಮಾಡೋಣ.
ಹಾಂ ಬಿಡ ಅಲ್ಲಿ ನಿಮಿಷ ಇರ, ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ.
I need to
ಯಾಕೋ ಯಾವ ಕೆಲಸನೂ ಕರೆಕ್ಟಾಗಿ ನಾನು ಅಂದ್ಕೊಂಡಂಗೆ ಆಗ್ತಾಯಿಲ್ಲ, ಅದೇ ಬೇಜಾರಾಗ್ತಾಯಿದೆ.
tissue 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 ತೊಗೊತೀನಿ. ಟಿಶ್ಯೂ
ಇವಾಗ ಉಪ್ಸಾರಿಗಿದೆ, ಉಪ್ಸಾರಿಗೆ
ಮತ್ತೆ ಟಿಶ್ಯೂ ಇದೆ ಅಲ್ಲಿ, ಟಿಶ್ಯೂ ಕೊಡ್ತೀನಿ.
ಮುದ್ದೆ ಮಾಡಿಬಿಡ್ತೀನಿ.
ಹ್ಞೂ.
ನಾನಿನ್ನೂ ಕಬಾಬೇ ಕರ್ದಿಲ್ಲ, ಅಲ್ಲೇ ಟಿಶ್ಯೂಗೆ ಹೋದ. ಏನಪ್ಪ ಇವಂದು ಗೊತ್ತಿಲ್ಲ, ಹಿಂಸೆ ಮಗಂದು. ನೀನು ರೈಸ್ ಇಟ್ಟಿದ್ದೀನಿ, ಮುದ್ದೆ ಮಾಡಿಬಿಟ್ಟು ಸಾಂಬಾರನ್ನ ಬಿಸಿ ಮಾಡಿ.
ಹ್ಞೂ. ಹ್ಞೂ.
ಮುದ್ದೆನಾ
ಕಿಚ್ಚೋದು ಯಾಕೋ ಆ ಥರ ಕಿರ್ಚ್ತಾ ಇದೆಯಾ?
ಕೆಳಗೆ ಚೆಲ್ಲಿದೆ ಅಲ್ಲಿ.
ಮುದ್ದೆನಾ?
ಹ್ಞೂ ಹೌದು, ನಾಳೆ ಆದರೂ ಬಿಡು ಮಾಡಿಕೊಂಡು ಫಸ್ಟು ಹೋಗ್ಬಿಟ್ಟು ಬಂದ್ಬಿಡು.
ರೂಮ್ ಲೈಟ್ ಆಫ್ ಮಾಡೋ.
ಆ ಆಗಿದೆ.
ಅಮ್ಮ ಅದೇ ಬೈತಾಯಿದ್ರು,
ನಿಂಬೆಹಣ್ಣು
ಬರ್ತೀನಿ ಬರ್ತೀನಿ ಅಂತ ಬರ್ತಾನೆ ಇಲ್ಲ ನೀನು, ಹಂಗೆ ಹಿಂಗೆ.
ನಿಂಬೆಹಣ್ಣು
ಬರ್ತೀನಿ ನಾಳೆ ಅಂತ ಅಂದಿದ್ದೀನಿ. ಹಾಗೆ ಮಧ್ಯಾಹ್ನ ಸೊಪ್ಪು, ಬ್ರೆಡ್ಡು, ಬನ್ನು ಎಲ್ಲ ಮತ್ತೆ ಕೊಟ್ಟು ಕಳಿಸಿದ್ದಾರೆ.
ನಿಂಬೆಹಣ್ಣಲ್ಲಿ ನಿಂಬೆಹಣ್ಣಲ್ಲಿ
ಎಲ್ಲ ಆ ಕಡೆ ಕೆಳಗಡೆ ಇದೆ ನೋಡು, ಇದರಲ್ಲಿ ತರಕಾರಿ ಎಲ್ಲ ಇಡ್ತೀನಲ್ಲ, ಮುಂದಿದೆ. ಈಗ ಕಬಾಬ್ ಮಾಡ್ತಾ ಇರುವಂಥದ್ದು ಮಾಡಿಬಿಟ್ಟು ತಿನ್ನೋದಕ್ಕೆ ಕೊಟ್ಟು ಆನಂತರ ಊಟ ಕೊಡ್ತೀನಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು.
ಇಸಕ್ ಬೇಡ ಕಣ, ಇಸಕೇನು ಜ್ಯೂಸ ಮಾಡ್ತಿದ್ದೀನಿ ಲೆಮನ್ದು.
ಎಣ್ಣೆ ಇದೆ, ಏನಾದರೂ ಬಿದ್ದರೆ ಕ್ಯಾಚ್ ಕ್ಯಾಚ್ ಆಡ್ತಿದ್ದಾನೆ. ಅಲ್ಲಿಂದ ಎಷ್ಟು ಇಲ್ಲಿನ ಬಿದ್ದು ನನ್ನ ಮುಖ ಸುಟ್ಟೋಗ್ಬಿಡುತ್ತೆ ಅಷ್ಟೇ.
ಇರಿ ಕಟ್.
ಚಿಂಟು ಗ್ಯಾರಂಟಿ ಒದೆ ಕೊಡ್ತೀನಿ ನಾನು ನಿನಗೆ. ಹಿಂಗೆ ಕೋಪ ಬರಿಸ್ತಾನೆ ಮನ್ಸನ್ಗೆ.
ಆ ಹಂಗ ಕಟ್ ಮಾಡೋದು ನೀನೇನು? ಅಮ್ಮ ಅಲ್ಲ, ಹೆಂಗ್ ಕಟ್ ಮಾಡ್ತಿದ್ದಾಳೆ ಅಂತ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಒಂದು ಡೈಲಿ ರೊಟೀನ್ ಈ ರೀತಿಯಾಗಿ ಇತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so
Thank you for watching.
Bye bye. Like and share and comment and subscribe. Bye.
bye bye.